ನಮಸ್ಕಾರ, ಯುವರತ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವೇಶ್ರೀ. ಇವತ್ತಿನ ಯುವರತ್ನ ಕಾರ್ಯಕ್ರಮದಲ್ಲಿರುವಂತಹ ಈ ಅತಿಥಿ ಅಪೂರ್ವ ಅಂತಾನೆ ಹೇಳಬಹುದು. ಕಳೆದ 15 ವರ್ಷಗಳಿಂದ ರಾಜಕೀಯ ರಂಗದಲ್ಲಿದ್ದುಕೊಂಡು ಸಕ್ರಿಯವಾಗಿ ಸೇವೆಯನ್ನ ಮಾಡ್ತಾ ಇದ್ದಾರೆ. ತಾನು ಅನುಭವಿಸಿದ ಕಷ್ಟವನ್ನ ತನ್ನ ಕ್ಷೇತ್ರದ ಜನ ಅನುಭವಿಸಬಾರದು ಅಂತ ಹೇಳಿ ಸಮಾಜ ಸೇವೆಯಲ್ಲಿ ನಿರತರಾಗಿದ್ದಾರೆ. ಹೌದು, ಇವತ್ತಿನ ಕಾರ್ಯಕ್ರಮದಲ್ಲಿ ಎನ್ ಮೂರ್ತಿಯವರು ಭಾಗಿಯಾಗಿದ್ದಾರೆ. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಮೂರ್ತಿ ಎನ್ ಇವರು ಶಿರೋಯಿ ಫೆಸಿಲಿಟಿ ಮ್ಯಾನೇಜ್ಮೆಂಟ್ನ ಮ್ಯಾನೇಜರ್ ಹಾಗೂ ಸಮಾಜ ಸೇವಕರು. ಇವರ ಹುಟ್ಟೂರು ನೇರಿಕ. 15 ವರ್ಷದಿಂದ ರಾಜಕೀಯದಲ್ಲಿ ಸಕ್ರಿಯವಾಗಿದ್ದಾರೆ. ಮೂಲತಃ ರೈತ ಕುಟುಂಬದಿಂದ ಬಂದಿರೋ ಇವರು ಬಾಲ್ಯದಲ್ಲಿ ಸಾಕಷ್ಟು ಅವಮಾನಗಳನ್ನ ಎದುರಿಸಿದ್ದಾರೆ. ಸವಾಲುಗಳನ್ನ ಮೆಟ್ಟಿ ನಿಂತು ಮುಂದೆ ಬಂದಿದ್ದಾರೆ. ಕಳೆದ 13 ವರ್ಷಗಳಿಂದ ಸಮಾಜ ಸೇವೆ ಮಾಡ್ತಿದ್ದಾರೆ. ಜನಸಾಮಾನ್ಯರ ಸಮಸ್ಯೆಗೆ ಸ್ಪಂದಿಸುವ ಮನೋಭಾವ ಇವರದ್ದು. ಅನಾಥಾಲಯಗಳು, ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಆರ್ಥಿಕ ನೆರವು ನೀಡಿದ್ದಾರೆ. ಇವರಿಗೆ Zee Kannada News Yuvarathna award ನೀಡೋಕೆ ನಾವು ಹೆಮ್ಮೆ ಪಡುತ್ತೇವೆ.
ನನ್ನ ಜವಾಬ್ದಾರಿನ ಹೆಚ್ಚು ಅನಿಸುತ್ತೆ ಸರ್, ಯಾಕಂದರೆ ತುಂಬ ಅಂದ್ಕೊಂಡಿಲ್ಲ ನಾವು ಈ ಥರ ಅಂತ. ಒಳ್ಳೆ ಅವಾರ್ಡ್ ಸಿಕ್ಕಿದೆ. ಇನ್ನು ಮುಂದಕ್ಕೆ ಜನಸೇವೆ ಮತ್ತು ಒಳ್ಳೆ ಕಾರ್ಯ ಭಾಗವಹಿಸಿ ಮುಂದಕ್ಕೆ ಒಳ್ಳೆ ಕೆಲಸ ಮಾಡಬೇಕಂತ ಅನಿಸ್ತಾ ಇದೆ ಸರ್.
ಮುಂದಿನ ಪ್ಲಾನ್ಗಳ ಬಗ್ಗೆ ಹೇಳ್ತಾ ಹೋಗೋದಾದ್ರೆ ಸರ್?
ಸರ್, ಮುಂದಿನ ಬಗ್ಗೆ ನಾನು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕು ಅಂದ್ಕೊಂಡಿದ್ದೀನಿ, ಜನರ ಸೇವೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ನನ್ನ ಕೈಲಾದಷ್ಟು ಜನರ ಸೇವೆ ಮಾಡಿ ಒಳ್ಳೆ ಕೆಲಸ ಮಾಡಿ ನಮ್ಮ ಕ್ಷೇತ್ರನ ಮಾದರಿ ಕ್ಷೇತ್ರವಾಗಿ ಮಾಡಬೇಕಂತ ಬಯಸ್ತಾ ಇದ್ದೀನಿ sir.
Yes sir, once again congratulations.
Zee ಮೀಡಿಯಾಗೆ ತುಂಬ ಧನ್ಯವಾದಗಳು. ನಮ್ಮನ್ನು ಗುರುತಿಸಿ ಈ ಅವಾರ್ಡ್ ಕೊಟ್ಟಿದ್ದಕ್ಕೆ ನಾನು ತುಂಬ ತುಂಬ ಧನ್ಯವಾದಗಳು ತಿಳಿಸ್ತೀನಿ ಸರ್.
Yes sir.
Sir, ಇವತ್ತು ನೀವು ಸಾಧಕರ ಈ ಸ್ಥಾನದಲ್ಲಿ ಕೂತ್ಕೊಂಡಿದ್ದೀರಿ. ನಾನು ಅನುಭವಿಸಿದ ಕಷ್ಟವನ್ನ ಇತರರು ಅನುಭವಿಸಬಾರ್ದು ಅಂತ ಹೇಳಿ ಸಮಾಜ ಸೇವೆಯಲ್ಲಿ ನಿರತರಾಗಿದ್ದೀರಿ. ರಾಜಕೀಯ ರಂಗದಲ್ಲೂ ಕೂಡ ಸಕ್ರಿಯರಾಗಿದ್ದೀರಿ. ಏನ್ ಪ್ರೇರಣೆ ಆಯ್ತು ನಿಮಗೆ?
ಮೇಡಮ್, ನಾನು ಮೂಲತಃ ರೈತ ಕುಟುಂಬದಲ್ಲಿ ಹುಟ್ಟಿರೋದು. ನಮ್ಮೂರಲ್ಲಿ ಈ ದೊಡ್ಡ ವ್ಯಕ್ತಿಗಳು ಅಧ್ಯಕ್ಷರಾಗಿದ್ದರು, ಮರಿಯಪ್ಪ ಊರಲ್ಲಿ ದೊಡ್ಡವರು ನಮ್ಮೂರಲ್ಲಿ.
ನಿಮ್ಮೂರಲ್ಲಿ?
ನಾವು ಅವ್ರ ಹತ್ರ ಏನಾದರೂ ಕಷ್ಟ ಅಂತ ಹೋದಾಗ ಗಂಟಲೆಗಟ್ಟಲೆ ಕುಳಿಸ್ತಾಯಿದ್ರು, ರೆಸ್ಪಾನ್ಸ್ ಮಾಡ್ತಾಯಿರಲಿಲ್ಲ, ಮತ್ತು ಬಂದು ಸಾಲ್ವ್ ಮಾಡ್ತಾಯಿರಲಿಲ್ಲ ಅವರು. ಅದೆಲ್ಲ ನೋಡಿ ನನಗೆ ತುಂಬ ಬೇಜಾರಾಗ್ತಾಯಿತ್ತು. ನಮ್ಮಪ್ಪ ಕೂಡ ವ್ಯವಸಾಯ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ದು, ಅವರು ಅಷ್ಟೇನು ನಾವು ಬಡ ಕುಟುಂಬದಿಂದ ಇದ್ದಿದ್ದು ತುಂಬ ಇದರಿಂದ ಅವೆಲ್ಲ ನೋಡಿ ಅವ್ರು ಮಾಡಿರೋ ಅವಮಾನಗಳೆಲ್ಲ ನಮ್ಮ ಕಣ್ಣು ಮುಂದೆ ಬಂದಾಗ ನಾವು ಊರಿಗೋಸ್ಕರ ಏನಾದ್ರು ಮಾಡಬೇಕು, ಸ್ಕೂಲ್ ಕಷ್ಟ, ಸ್ಕೂಲ್ಗಳಿಗೆ ಪ್ರಾಬ್ಲಮ್ ಇದೆ ಅಂತ ಹೋಗಿ ಹೇಳಿದ್ರೆ ನಾವು ಆ ಟೈಮಲ್ಲಿ ನಾವು ಓದ್ತಾ ಇದ್ವಿ. ನಾವು ಹೋಗ್ಬಿಟ್ಟು ಸ್ಕೂಲಲ್ಲಿ ಈ ಥರ ಸೋರ್ತಾ ಇದೆ, ಸ್ಕೂಲ್ ಪ್ರಾಬ್ಲಮ್ ಇದೆ ಅಂತೆಲ್ಲ ಹೇಳ್ತಾ ಇದ್ದರೆ ಅವರು ಅದ್ರ ಬಗ್ಗೆ ನಮಗೇನು ಸಹ ಸಹ ಇದು ಮಾಡ್ತಾರಿಲ್ಲ. ಅದೆಲ್ಲ ನೋಡ್ತಾ ನೋಡ್ತಾ ನಾನು ರಾಜಕೀಯ ವ್ಯಕ್ತಿ ಈ ಥರ ಮಾಡ್ತಾರೆ, ಅವರು ಬಂದು ಓಟ್ ಕೇಳೋ ಹೋಗಿ ಈ ಥರ ಕೇಳಿದೆ ಎಲ್ಲ ಭರವಸೆ ಕೊಡ್ತಾರೆ. ಮತ್ತು ಕಷ್ಟ ಅಂತ ಅವ್ರ ಹತ್ರ ಹೋದಾಗ ಏನೂ ಅವ್ರು ಭಯ ಇರಿಸಲ್ಲ. ಅದೆಲ್ಲ ನೋಡಿ ನಾನು ನೆಕ್ಸ್ಟು ಊರಿಗೆ ಏನಾದ್ರು ಮಾಡಬೇಕು ಅಂತೇಳಿ ಆವತ್ತಿನ ದಿನ ನಾನು ಆಸೆ ಇಟ್ಕೊಂಡಿದ್ದೆ, ಗುರಿ ಇಟ್ಕೊಂಡಿದ್ದೆ ಮುಂದೆ ಹೋಗ್ಬೇಕಂತ. ಅದ್ರ ಪ್ರಕಾರ ಇವಾಗ ನಾನು ಬೆಳೆದಿದ್ದೀನಿ, ಊರಲ್ಲಿ ಸ್ವಲ್ಪ ಎಲ್ಲ ಸಹಾಯ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಎಲೆಕ್ಷನಲ್ಲಿ ಗೆಲ್ಲಬೇಕಂತ ಆಸೆ ಇದೆ, ಊರಿನ ಸೇವೆ ಮಾಡಬೇಕಂತ ಆಸೆ ಇದೆ, ಜನರಿಗೆ ಸಹಾಯ ಮಾಡಬೇಕಂತ ತುಂಬ ಆಸಕ್ತಿ ಇಟ್ಕೊಂಡಿದ್ದೀನಿ.
ಮೂಲತಃ ಕೃಷಿ ಕುಟುಂಬದಿಂದ ಬಂದವರು ನೀವು. ನಿಮ್ಮ ಬಾಲ್ಯ ಬದುಕು ಹೇಗಿತ್ತು? ಎಲ್ಲ ಸೌಲಭ್ಯಗಳಿತ್ತ? ಸುಭಿಕ್ಷವಾದ ಜೀವನ ಇತ್ತ? ಹೇಗಿತ್ತು ನಿಮ್ಮ ಜೀವನ?
ಇಲ್ಲ ಮೇಡಮ್, ನಾವು ತುಂಬ ಬಡ ಕುಟುಂಬದ ಇದ್ದದ್ದು. ನಾವು ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾ ಇದ್ದು. ನಮ್ಮೂರು ಸ್ಕೂಲ್ ಅಷ್ಟೇನು ಬೆಳವಣಿಗೆ ಇದ್ದಿಲ್ಲ ಆ ಟೈಮಲ್ಲಿ. ತುಂಬ ಹಳೆಯ ಸ್ಕೂಲ್ ಅದು. ಆ ಸ್ಕೂಲಲ್ಲೇ ಓದಿ ನಾವು ಮತ್ತು ಅಲ್ಲಿಂದ ವಿದ್ಯಾಭ್ಯಾಸ ಮುಂದುವರಿಸ್ಬೇಕಂತ ವರ್ತೂರು ಸಿಟಿಗೆ ಬಂದು ಅಲ್ಲಿ ವರ್ತೂರಿಗೆ ಅಲ್ಲಿ SSLC ಎಲ್ಲ ಮುಗಿಸ್ಕೊಂಡು ಅಲ್ಲಿ PU college ಮುಗಿಸ್ಕೊಂಡು ಅಲ್ಲಿಂದ ಮತ್ತೆ ನಾನು ಬೆಂಗಳೂರು ಬರಬೇಕಾಯ್ತು.
ವರ್ತೂರ್ಗೆ?
ಬೆಂಗಳೂರಿಗೆ ಬಂದು ಇಲ್ಲಿ BA ಮುಗಿಸ್ಕೊಂಡು ಆರ್ಟ್ಸ್ ಕಾಲೇಜಲ್ಲಿ BA ಮುಗಿಸ್ಕೊಂಡು ಅಲ್ಲಿಂದ ಮುಂದಕ್ಕೆ ಓದೋಕ್ಕೆ ಕಷ್ಟ ಆಗ್ತಾಯಿತ್ತು.
ಆರ್ಟ್ಸ್ ಕಾಲೇಜ್
ಮನೆಯಲ್ಲಿ ಫೀಸ್ಗೆಲ್ಲ ಅಷ್ಟೊಂದು ಪ್ರಾಬ್ಲಮ್ ಇತ್ತು. ಆ ಟೈಮಲ್ಲಿ ನಾನು ಜಾಬ್ಗೆ ಜಾಯ್ನ್ ಆದೆ. ಫಸ್ಟ್ ಒರೆಕಲ್ ಅಂತ ಕಂಪ್ನಿ, ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಒಂದು ಅಸಿಸ್ಟೆಂಟ್ ಮ್ಯಾನೇಜರ್ ಜಾಯ್ನ್ ಆದೆ.
ಎಲ್ಲಿ?
ಅಲ್ಲಿಂದ ಮತ್ತೆ HLಗೆ ಬಂದೆ. HL ಒಂದು ಮ್ಯಾನೇಜರ್ ಕೆಲಸ ಮಾಡಿದೆ. ಅಲ್ಲಿಂದ ನನಗೆ ಗೌರ್ಮೆಂಟ್ ಇವೆಂಟ್ಸ್ ಎಲ್ಲ ಒಳ್ಳೆ ಇದು ಆಫರ್ ಬಂತು. ಅಲ್ಲಿ ಹೋದೆ, BIC ಅಂತ ನೆಲಮಂಗಲದಲ್ಲಿ, ಅಲ್ಲೂ ವರ್ಕ್ ಮಾಡಿದೆ. ಅಲ್ಲಿಂದ ನಾನು ಓನಾಗಿ ಏನೋ ಮಾಡಬೇಕು ಅಂದ್ಬಿಟ್ಟು ನಾನೇ ಒಂದು ಫೆಸಿಲಿಟಿ ಕಂಪ್ನಿ ಓಪನ್ ಮಾಡಿದೆ.
ಹೌದಾ?
ಅದನ್ನು HLL tender ನಡೆಸಿದೆ. ತಿರ್ಗಾ HL ಬಂದು.
ಏನು ಆ ಕಂಪನಿ ಹೆಂಗೆ ಕೆಲಸ ಮಾಡುತ್ತೆ? ಅಂದ್ರೆ ನೇಚರ್ ಆಫ್ ವರ್ಕ್ ಏನು?
ಅದು facility madam, house keeping service, ಈ ಆಫೀಸ್ ಅಸಿಸ್ಟೆಂಟ್ಸ್, Facility service.
ಫೆಸಿಲಿಟೀಸ್, ಓಕೆ.
ಅಲ್ಲಿಂದ ಸ್ಟೇಡಿಯಮ್ ಬಂದ್ವಿ. ಸ್ಟೇಡಿಯಮಲ್ಲಿ ನಮಗೆ ಕಾಂಟ್ರಾಕ್ಟ್ ಸಿಕ್ತು. ಅಲ್ಲಿ 10 ವರ್ಷದಿಂದ ನಾನು ನಮ್ಮ ಕಾಂಟ್ರಾಕ್ಟ್ ಕೆಲಸ ಮಾಡ್ತಾಯಿದ್ದೆ ನಾನು ಚಿನ್ನಸ್ವಾಮಿ ಸ್ಟೇಡಿಯಲ್ಲಿ.
ಚಿನ್ನಸ್ವಾಮಿ ಸ್ಟೇಡಿಯಂಗೆ? ಓಕೆ, ಹಾಂ ಹಾಂ ಹಾಂ.
ಅಲ್ಲಿ ನಾನು ಮ್ಯಾನೇಜರಾಗಿ ಸ್ಟಿಲ್ ಇಲ್ಲಿವರೆಗೂ 2025ವರೆಗೂ ಇನ್ನೂ ವರ್ಕ್ ಕಂಟಿನ್ಯೂ ಮಾಡ್ತಾನೆ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇನ್ನು ಮುಂದಕ್ಕಿನ್ನೂ 5 ವರ್ಷ ಇದೆ ನಮ್ಮದಲ್ಲಿ ಟೆಂಡರ್ ತೊಗೊಂಡಿರೋದ್ರಲ್ಲಿ ಅಲ್ಲಿ ಮುಂದುವರಿಸ್ತೀನಿ.
ಅಂದ್ರೆ ಅಲ್ಲಿ ಟೆಂಡರ್ ನೀವು ತಗೊಂಡಿರೋದು. ಓಕೆ, ರೈಟ್. ಹಾಂ,
ಅದಾದಮೇಲೆ ನಾನು ರಾಜಕೀಯಕ್ಕೆ ಪ್ರವೇಶ ಮಾಡಿದೆ 15 ಇಯರ್ಸ್ ಬ್ಯಾಕೆ. ಅದು ಮಾಡಿಕೊಂಡು ಕೆಲಸನೂ ಮಾಡಿಕೊಂಡು ಫ್ರೀ ಟೈಮಲ್ಲಿ ಹೋಗಿ ಕ್ಯಾನ್ವಾಸ್ ಮಾಡೋದು, ನಮ್ಮ ಪಕ್ಷದ ಬಗ್ಗೆ ಮನೆ ಮನೆಗೆ ಹೋಗಿ ತಿಳಿಸೋದು, ಈ ಥರ ವರ್ಕ್ ಮಾಡ್ತಾಯಿದ್ದೆ.
10 ವರ್ಷ, 15 ವರ್ಷದಿಂದ.
ಅದನ್ನು ರಾಜಕೀಯದಲ್ಲಿ 15 ಇಯರ್ಸಿಂದ ಬಂದಿದ್ದೀನಿ. ನನಗೂ ಉನ್ನತ ಮಟ್ಟ ಸ್ಥಾನ ಎಲ್ಲ ಕೊಟ್ಟಿದ್ದರು ಡೆಲ್ಲಿಯಲ್ಲಿ ಕರೆದು ನಮ್ಮ BV Srinivas ಅವರು. ಆಮೇಲೆ DK Shivakumar Saheb ಅವರು ಬಂದು ನಮ್ಮನ್ನು ಅಭಿನಂದಿಸಿದ್ರು, ಚೆನ್ನಾಗಿ ಸೋಷಿಯಲ್ ವರ್ಕ್ ಮಾಡ್ತಾಯಿದ್ದೀಯ ಅಂತ. ಮುಂದಕ್ಕೆ ನಮ್ಮೂರಲ್ಲಿ ನಾನು ಚೇರ್ಮನ್ ಆಗಬೇಕು ಅಂತ, ಅಧ್ಯಕ್ಷ ಸ್ಥಾನಕ್ಕೆ ನಿಂತ್ಕೊಬೇಕಂತ ಆಸಕ್ತಿ ಇದೆ. ಅದ್ರ ಬಗ್ಗೆ ಗ್ರೌಂಡ್ ಲೆವೆಲ್ ವರ್ಕ್ ಮಾಡ್ತಾಯಿದ್ದೀನಿ ಮೇಡಮ್.
ಖಂಡಿತ.
ಕಷ್ಟ ಅಂತ ಬಂದವ್ರು ನನ್ನ ಕೈಲಾದಷ್ಟು ಹೆಲ್ಪ್ ಮಾಡ್ತಾಯಿದ್ದೀನಿ ಅವ್ರಿಗೆ. ಮತ್ತು ನಮ್ಮೂರಲ್ಲಿ ದೇವಸ್ಥಾನ, ಎರಡು ದೇವಸ್ಥಾನಕ್ಕೆ ಓಪನಿಂಗ್ ನಾನೇ ಎಲ್ಲ ಕಟ್ಟಿಸಿ ನಿರ್ಮಾಣ ಮಾಡ್ತಿರೋದು. ಇದೆಲ್ಲ ಸೋಷಿಯಲ್ ವರ್ಕ್ ಮಾಡ್ತಾಯಿದ್ದೀನಿ ಮೇಡಮ್.
ಖಂಡಿತ. ಈಗ ರಾಜಕೀಯ ರಂಗದಲ್ಲೂ ನೀವು ಸಕ್ರಿಯರಾಗಿರುವುದರಿಂದಾಗಿ ಈ ಪ್ರಶ್ನೆ, ಯಾಕೆ ಕಾಂಗ್ರೆಸ್ ಅನ್ನು ನೀವು ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಮೇಡಮ್, ನಮ್ಗೆ ಆವಾಗಿಂದನೂ ಕಾಂಗ್ರೆಸ್ ಮೇಡಮ್. ಮೂಲತಃ ನಮ್ಮ ತಂದೆ ತಾಯಿಯಿಂದ ಹಿಡಿದು ನನ್ನ ತಾತ ಅಜ್ಜಿ ಕಾಲದಿಂದ ಅವ್ರು ಕಾಂಗ್ರೆಸ್ಸಲ್ಲೇ ನಾವು ಬಂದಿರೋದು.
ಸದ್ಯ ಆಡಳಿತ ನಡೆಸ್ತಿರೋದು ಕಾಂಗ್ರೆಸ್ ಆಗಿರೋದ್ರಿಂದಾಗಿ ಮುಂದಿನ ದಿನಗಳಲ್ಲಿ ನಿಮಗೆ ಟಿಕೆಟ್ ಸಿಕ್ಕು ಚುನಾವಣೆಯಲ್ಲಿ ನಿಂತು ಗೆದ್ದು ಜನಸೇವೆಯನ್ನ ಮಾಡುವಂತಹ ವಿಶ್ವಾಸ ಇದೆಯಾ? ನಾಯಕರು ನಿಮಗೆ ಸಂಪೂರ್ಣ ಸಹಕಾರವನ್ನು ಕೊಡ್ತಾರೆ ಅಂತ ನಿಮಗೆ ಅನ್ನಿಸ್ತಾ ಇದೆಯಾ?
ನಾಯಕರು ಕೊಡ್ತಾ ಇದ್ದಾರೆ ಮೇಡಮ್. ಮತ್ತು ಊರಿನ ಜನ, ನಮ್ಮ ಜನರು ಸಹ ತುಂಬ ಸಹಾಯ ಮಾಡ್ತಾಯಿದ್ದಾರೆ ಮತ್ತು ಸಹಾರ ಕೊಡ್ತಾಯಿದ್ದಾರೆ. ಮುಂದಿನ ನಿಮ್ಮನ್ನು ಗೆಲ್ಸ್ಕೊಂಬರ್ತೀನಿ ಅಂತ ನಮ್ಮ ಊರಿನ ಜನರೆಲ್ಲ ಹೇಳ್ತಾ ಇದ್ದಾರೆ. ಭರವಸೆ ನನಗಿದೆ ಮೇಡಮ್.
ಸರಿಗ ಕಳೆದ 10-15 ವರ್ಷಗಳಿಂದ ನಿರಂತರವಾಗಿ ಸಮಾಜ ಸೇವೆಯಲ್ಲಿ ನಿರತರಾಗಿದ್ದೀರಿ. ಯಾವ ರೀತಿ ಸಮಾಜ ಸೇವೆಯಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡಿದ್ದೀರಿ ಅಂತ, ಉದಾಹರಣೆಗೆ ದೇವಸ್ಥಾನದ ಜೀರ್ಣೋದ್ಧಾರ ಇರ್ಬೋದು, ಮಕ್ಕಳಿಗೆ ಪುಸ್ತಕ ವಿತರಣೆ ಇರ್ಬೋದು, ಯಾವ ರೀತಿ ನಿಮ್ಮನ್ನು ನೀವು ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದೀರಿ?
ಮೇಡಮ್, ನಮ್ಮೂರಲ್ಲಿ ಒಂದು ಅಯ್ಯಪ್ಪ ಸ್ವಾಮಿ ಟೆಂಪಲ್, ಅಯ್ಯಪ್ಪ ಸ್ವಾಮಿ ಭಕ್ತರೆಲ್ಲ ಒಂದು ಮಾಮೂಲಿ ಒಂದು ಟೆಂಟ್ ಹಾಕ್ಕೊಂಡು ಮಲಗ್ತಾಯಿದ್ರು. ಅವರಿಗೆ ಒಂದು ದೇವಸ್ಥಾನ ಅಂತ ಮಾಡಬೇಕಂತ ನಾನು ಬಂದು ನಿಂತ್ಕೊಂಡು ಎಲ್ಲ ನಿಲ್ಸ್ಕೊಂಡು ದೇವಸ್ಥಾನ ಪೂರ್ಣಗೊಳಿಸಿದ್ದೀನಿ. ಇವತ್ತು ನಮ್ಮೂರಲ್ಲಿ ದೇವಸ್ಥಾನ ಒಂದು 100 ಜನ ಅಲ್ಲಿ ಮಾಲೆ ಹಾಕಿ ಮಲಗೋ ಥರ ವ್ಯವಸ್ಥೆ ಎಲ್ಲ ಇದೆ.
ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ.
ಆ ಥರ ದೇವಸ್ಥಾನ ಒಂದು ನಿರ್ಮಾಣ ಮಾಡಿಸ್ತೇನೆ ನನ್ನ ಇದರಿಂದ. ಮತ್ತು ಇನ್ನೊಂದು ಟೆಂಪಲ್ಗೆ ಒಂದು 15ರಿಂದ 20 ಲಕ್ಷ ದುಡ್ಡು ಕೊಟ್ಟು ಆ ದೇವಸ್ಥಾನ ನಿಂತೋಗಿತ್ತು, ಆ ದೇವಸ್ಥಾನ ಪುನರಾರಂಭ ಮಾಡಿಸಿದೆ. ಮತ್ತು ಈ ಅನಾಥಾಶ್ರಮಕ್ಕೆಲ್ಲ ನಾನು ಮಂತ್ಲಿ ಆಗಲಿ ಇಲ್ಲ 3 ಮಂತ್ಸ್ ಆಗಲಿ ಹೋಗಿ ಫುಡ್ ಡೊನೇಷನ್ ಮಾಡ್ತಾಯಿರ್ತೀನಿ ಮೇಡಮ್. ಈ ಊಟದ ಸಾಮಗ್ರಿಗಳೆಲ್ಲ ಕೊಡ್ತಾಯಿರ್ತೀನಿ. ಅದು ಬಿಟ್ಟು ಮತ್ತು ಅಂಗವಿಕಲರೊಬ್ಬರಿಗೆ ಸೈಕಲ್ಗಳನ್ನ ಒಂದು ಮೂರಿಸ್ಕೊಟ್ಟಿದ್ದೀವಿ. ಆ ಥರ. ಮತ್ತು ಲಾಕ್ಡೌನ್ ಇದೆಲ್ಲ ಟೈಮಲ್ಲಂತೂ, ಕೋವಿಡ್ ಟೈಮಲ್ಲಂತೂ ತುಂಬ ನನ್ನ ಕಿಟ್ಸ್ ಒಂದು
ಹೌದು, ನಾನಾಗಲೇ ಉಲ್ಲೇಖ ಮಾಡೋಣ ಅಂತ ಅಂದ್ಕೊಂಡೆ. ಈಗ ಕೋವಿಡ್ ಸಮಯ, ಅದನ್ನು ಯಾರೂ ಕೂಡ ಮರೆಯೋದಕ್ಕಾಗೋದಿಲ್ಲ ಅಂತ ಒಂದು ಸನ್ನಿವೇಶ. ವಿಶ್ವಕ್ಕೆ ವಿಶ್ವಕ್ಕೆ ನಾಳೆ ಏನಾಗುತ್ತಪ್ಪ ಅನ್ನುವಂತಹ ಒಂದು ಆತಂಕದಲ್ಲಿದ್ದಂಥ ಸನ್ನಿವೇಶದಲ್ಲಿ ಜನಸಾಮಾನ್ಯರಿಗೆ ನೀವು ನೆರವಾಗ್ತೀರಿ. ಆ ದಿನಗಳನ್ನು ನೆನಪು ಮಾಡ್ಕೊಳ್ಬೋದಾ?
ತುಂಬ ಆ ಟೈಮಲ್ಲಿ ಇದು ಪ್ರಾಬ್ಲಮ್ ಆಗಿತ್ತು ಮೇಡಮ್. ಮನೆ ಮನೆಗೆ ಹೋಗಿ ಆಚೆ ಬರೋಕ್ಕೂ ಜನರು ಭಯ ಬೀಳ್ತಾಯಿದ್ರು.
ಹೌದು.
ನಾವೇ ಮನೆ ಹತ್ರ ಹೋಗಿ ಅವ್ರ ಮನೆ ಹತ್ರ ಕೊಟ್ಟು ಬರ್ತಾಯಿದ್ದೇವೆ ಮನೆಗೆ. ಮತ್ತು ಆ ಟೈಮಲ್ಲಿ ಫುಡ್ ಕಿಟ್ಟು, ನೀರು ಬಾಟಲ್ಸಿಂದ ಹಿಡಿದು ಬಿಸ್ಕೆಟ್ಸಿಂದ ಹಿಡಿದು ಮತ್ತು ರೇಷನ್ ಕಿಟ್ಟು, ಮನೆಗೆ ಏನು ಬೇಕು ಅಡುಗೆ ಸಾಮಾನಿಗೆ ಪ್ರತಿಯೊಂದು ಕಿಟ್ ಮಾಡಿ ಪ್ರತಿಯೊಂದು ಮನೆ ಹತ್ರ ಹೋಗಿ ಮನೆ ಬಾಗಿಲಿಗೆ ನಾನು ತಲುಪಿಸ್ತಾ ಇದ್ದೆ
ಈಗ ಮುಂದಿನ ದಿನಗಳಲ್ಲಿ ಈಗ ರಾಜಕೀಯದಲ್ಲೂ ಇದ್ದೀರಿ, ಸಮಾಜ ಸೇವೆಯನ್ನು ಮಾಡ್ತಿರೋದ್ರಿಂದಾಗಿ ಯಾವ ರೀತಿ ನಿಮ್ಮನ್ನು ನೀವು ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀರಿ?
ಮೇಡಮ್. ನನ್ನ ಮುಂದಿನ ದಿನದಲ್ಲಿ ನನಗೆ ಭರವಸೆ ಇದೆ, ನಾನು ರಾಜಕೀಯದಲ್ಲಿ ಇದು ಮಾಡ್ತೀನಿ ಅಂತ. ನನ್ನ ಕಷ್ಟ ಅಂದವ್ರಿಗೆ ಮೇಡಮ್ ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡ್ತಾಯಿದ್ದೀನಿ. ಮುಂದಕ್ಕೂ ಅಷ್ಟು ನಾನು ಮುಂದೆ ಸಹಾಯ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ನನಗೆ ಆ ಗುರಿ ಇರೋದು ಊರಲ್ಲಿ ಅಧ್ಯಕ್ಷರಾಗಬೇಕಂತ ಆಸೆ ಇದೆ. ಅಧ್ಯಕ್ಷರಾಗಿ ಊರಲ್ಲಿ ಒಳ್ಳೆಯ ಸ್ಕೂಲ್ ಬೆಳವಣಿಗೆ ಮಾಡಬೇಕು, ಮತ್ತು ಗ್ರಂಥಾಲಯ ಒಂದು ಬೆಳವಣಿಗೆ ಮಾಡಬೇಕು, ರೈತರಿಗೆ ಚರಂಡಿ ವ್ಯವಸ್ಥೆ ಮಾಡಬೇಕು. ನಮ್ಮೂರಲ್ಲಿ ಇಲ್ಲಿವರೆಗೂ ಮನೆಗಳು ಇನ್ನೂ ಅಷ್ಟು ಬೆಳವಣಿಗೆ ಆಗಿಲ್ಲ, ಅದೆಲ್ಲ ಬೆಳವಣಿಗೆ ಮಾಡಬೇಕಂತ ತುಂಬ ಆಸಕ್ತಿ ಇದೆ ಮೇಡಮ್.
ಈಗ ತಾನು ದುಡಿದ ದುಡ್ಡಲ್ಲಿ ಅದನ್ನ ಸಮಾಜ ಸೇವೆಗೆ ಅಂತ ವಿನಿಯೋಗಿಸೋದು ಬೇರೆ, ಒಂದು ಅಧಿಕಾರ ಅಂತಿದ್ರೆ ಈಗ ಸರ್ಕಾರ ಕೂಡ ನಿಮ್ಮದೇ ಆಗಿರೋದ್ರಿಂದಾಗಿ ಒಂದು ಅಧಿಕಾರ ಸಿಕ್ಕು ಆಡಳಿತಾತ್ಮಕವಾಗಿ ಅನುದಾನಗಳನ್ನು ಕ್ಷೇತ್ರದ ಜನಕ್ಕೆ ಕೊಟ್ಟು ಆ ರೀತಿ ಸಮಾಜ ಸೇವೆ ಮಾಡೋದು ಬೇರೆ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ನಾನು ಅಧಿಕಾರ ಬಂದ ಮೇಲೆ ಅಲ್ಲ, ನಾನು ಈಗ ಸದ್ಯಕ್ಕೆ ನಾನು ಹೇಳ್ತಾ ಇರೋದು ಅಧಿಕಾರ ಬಂದ ಮೇಲೆ ಅಂತೂ ಸರ್ಕಾರದಿಂದ ನಮ್ಮ ನಾಯಕರಿಂದ ಏನು ಬೇಕು ನಾವು ಪರಿಹಾರ ತೆಗೆಸಿ ನಮ್ಮೂರಲ್ಲಿ ಅದನ್ನು ಅನುದಾನಗಳನ್ನು ತಂದು ಇನ್ನೂ ತುಂಬ ಚೆನ್ನಾಗಿ ಮಾಡಬೇಕಂತ ಆಸೆ ಇದೆ.
ಅನುದಾನಗಳನ್ನು ತಂದು ಮಾಡೋದೆಲ್ಲ ಬೇರೆ.
ನಾನು ಊರಲ್ಲಿ ಒಂದು ಮಾದರಿ ಪಂಚಾಯತಿನ ಮಾಡಬೇಕಂತ ತುಂಬ ಆಸಕ್ತಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ತುಂಬ ಕಷ್ಟಪಡ್ತೀನಿ ಮೇಡಮ್.
ಸರಿ, ಇವಾಗ ಸಮಾಜ ಹೆಂಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಒಂದು ಉದ್ಯಮನೋ ಉದ್ಯೋಗನೋ ಏನೋ ಮಾಡ್ತಾರೆ ಅಂದಾಗ ನನಗೂ ಇರಲಿ ನನ್ನ ಮೊಮ್ಮಕ್ಳಿಗೂ ಇರಲಿ ಕೂಡಿಡೋಣ ಈ ಥರದ ಮನೋಭಾವ ಇರುತ್ತೆ. ನೀವು ದುಡಿದದರಲ್ಲಿ ಒಂದು ಭಾಗವನ್ನು ಸಮಾಜಕ್ಕೆ ಇಡಬೇಕು ಅನ್ನೋದಾದರೆ ಏನು ಪ್ರೇರಣೆ ಆಯಿತು ನೀವು? ಅಂದರೆ ಈ ಸಮಾಜ ಸೇವೆಗೆ ಏನು ಕಾರಣ ಆಯಿತು ಅಂತ ತಿಳಿಸ್ಕೊಡ್ಬೋದಾ?
ಮೇಡಮ್, ನಾನು 7ನೇ ತರಗತಿ ಓದ್ತಿದ್ದೆ. ಆ ಟೈಮಲ್ಲಿ ನಮ್ಮೂರಲ್ಲಿ ಒಬ್ಬ ಅಧ್ಯಕ್ಷರು ನಮಗೆ ಕರೆದು ಒಂದು ಅವಮಾನ ಮಾಡಿದ್ದರಿಂದ ನಾನು ಆವತ್ತೇ ಅಂದ್ಕೊಂಡೆ, ನಾವೇನಾದರೂ ಮಾಡಬೇಕು ಊರಿಗೆ, ಹಿಂಗೆ ಇದ್ದರೆ ಆಗಲ್ಲ. ನಮ್ಮೂರು 15 ವರ್ಷದಿಂದ ಏನೂ ಬೆಳವಣಿಗೆ ಆಗಿಲ್ಲ ಮೇಡಮ್. ಇಲ್ಲಿವರೆಗೂ ಅದೇ ಮನೆಗಳು, ಅದೇ ಥರ ರೈತರು, ಅವ್ರಿಗೆ ಯಾರೋ ಬಂದು ನಿಂತ್ಕೊಂಡು ಒಂದು ಕೆಲಸದ ಬಗ್ಗೆ ಆಗಲಿ, ಇಲ್ಲಾಂದರೆ ಅವ್ರ ಕಷ್ಟ ಅಂದಾಗ ಮನೆ ಕಟ್ಕೊಳ್ಳೋದಾಗಲಿ, ಇಲ್ಲ ಕಷ್ಟ ಅಂದಾಗ ಏನಾದ್ರು ಪಂಚಾಯತಿ ಕಡೆ ಪರಿಹಾರ ಕೊಡಿಸೋದಾಗಲಿ, ಆ ಥರ ಎಲ್ಲ ಯಾವುದು ಮಾಡ್ತಾಯಿಲ್ಲ ಮೇಡಮ್. ಆ ರಾಜಕೀಯಕ್ಕೆ ಅವ್ರದ್ದೇನೋ ಅವ್ರು ನೋಡ್ಕೊತಾ ಇದ್ದಾರೆ.
ಈಗ
ಅದರಿಂದ ನಾವು ಬದಲಾವಣೆ ತರಬೇಕು, ಒಂದು ಊರಿನ ಬದಲಾವಣೆ ತರಬೇಕಂತ.
ಬಹಳಷ್ಟು ಮಂದಿ ಸರ್ ನಿಮ್ಮಿಂದ ಉಪಕಾರವನ್ನು ಪಡ್ಕೊಂಡಿರ್ತಾರೆ. ನಿಮ್ಮಿಂದ ನಮ್ಮ ಬದುಕಲ್ಲಿ ಏನೋ ಬೆಳಕು ಕಾಣ್ತು, ನಿಮ್ಮಿಂದ ಸಹಕಾರ ಸಿಕ್ತು, ಸಹಾಯ ಆಯಿತು ಅಂತ ಹೇಳ್ತಿರ್ತಾರೆ. ಅಂತಹ ಫೀಡ್ಬ್ಯಾಕ್ಗಳನ್ನು, ಅಂತಹ ಒಂದು ಪ್ರತಿಕ್ರಿಯೆಯನ್ನು ಕಂಡಾಗ ನಿಮ್ಗೇನು ಅನಿಸುತ್ತೆ? ಇದ್ರ ಬಗ್ಗೆ ತಿಳಿಸ್ಕೊಡ್ಬೋದಾ?
ಮೇಡಮ್, ನಮ್ಗೆ ಆ ಥರ ನಾವು ಒಂದು ಟೈಮಲ್ಲಿ ಒಂದು ಹುಡುಗ ಹೋಗ್ತಾಯಿದ್ದ, ಪಿಡ್ಸ್ ಬಂದು ಬಿದ್ದೋಗ್ಬಿಟ್ಟ. ಅವ್ರು ಕರ್ಕೊಂಡು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ವಿ. ಅವ್ರ ಹತ್ರ ಏನಕ್ಕೂ ಅಮೌಂಟ್ ಇದ್ದಿಲ್ಲ. ಆ ಟೈಮಲ್ಲಿ ನಾವು ಒಂದು 2 ಲಕ್ಷ ಗಂಟ ಪರಿಹಾರ ಹಾಸ್ಪಿಟ್ಲಲ್ಲಿ ನಾವೇ ಕಟ್ಟಿ ಅವ್ರನ್ನ ಎಲ್ಲ ಕ್ಯೂರ್ ಮಾಡ್ಕೊಂಬಂದ್ವಿ. ಅವರ ಹೇಳಿದ್ದಂಗೆ, ನೀನು ಇಲ್ಲಾಂದ್ರೆ ನಮ್ಮ ಮಗ ನಮ್ಮ ಕೈ ಸಿಗ್ತಾರಿಲ್ಲಪ್ಪ ಅಂತ. ಆ ಥರ ತುಂಬ ಮಾಡಿದ್ದೀನಿ ಮೇಡಮ್. ಸ್ಕೂಲ್ ಮಕ್ಕಳಿಗೆ ಬುಕ್ಸ್ ವಿತರಣೆ ಮಾಡಿಸಿದ್ದೀನಿ. ಮತ್ತು ಮನೆ ಕಟ್ಟು ಬಿದ್ದೋಗಿದ್ರೆ ಅವ್ರ ಮನೆಯವ್ರಿಗೆ ಕಟ್ಟೋದಕ್ಕೆ ನನ್ನ ಕೈಲಾದಷ್ಟು ಹಣ ಸಹಾಯ ಮಾಡಿದ್ದೀನಿ. ಮತ್ತು ಕಾಲೇಜ್ ಫೀಸ್ಗಳಿಗೆ ಬರ್ತಾರೆ, ಅವ್ರಿಗೂ ಅಷ್ಟೇ ತುಂಬ ಸಹಾಯ ಮಾಡಿದ್ದೀನಿ. ಊರಲ್ಲಿ ಅದು ಸಾವು ಇದಾದರೆ ಅದಕ್ಕೆಲ್ಲ ಪ್ರತಿಯೊಂದಕ್ಕೂ ನಾನು ನಿಂತ್ಕೊಂಡು ಮುಂದೆ ನಿಂತ್ಕೊಂಡು ಖರ್ಚು ಮಾಡಿಸಿದ್ದೀವಿ. ಇಂಥದ್ದೆಲ್ಲ ತುಂಬ ಮಾಡಿದ್ದೀನಿ ಮೇಡಮ್ ನಾನು.
ಸಹಜವಾಗಿ ಕುಟುಂಬ ಅಂದ ಸಂದರ್ಭದಲ್ಲಿ ನಾವಾಯಿತು ನಮ್ಮ ಪಾಡಾಯಿತು ಅಂತಿರೋಣ, ಏನೋ ಭಗವಂತನಿಚ್ಛೆ, ದುಡಿತಾ ಇದ್ದೀವಿ, ಒಂದಷ್ಟು ಬರ್ತಾ ಇದೆ, ನಮ್ಮ ಬದುಕನ್ನು ನಾವು ಕಟ್ಕೊಂಡಿದ್ದೀವಿ, ಸಮಾಜ ಸೇವೆ ರಾಜಕೀಯ ಎಲ್ಲ ಯಾಕೆ, ಈ ಥರದ ಮನೋಭಾವ ಇದೆಯಾ? ಇಲ್ಲ, ಮಾಡಿ, ಸಮಾಜ ಸೇವೆಯು ನಮ್ಮ ಜೀವನದ ಒಂದು ಭಾಗ, ಈ ಥರ ಹೇಳ್ತಾರೆ. ಹೇಗಿದೆ ಮನೆಯಲ್ಲಿ ವಾತಾವರಣ? 4 ಜನಕ್ಕೆ ಉಪಕಾರ ಆಗಬೇಕು.
ನಮ್ಮ ಮನೆಯಲ್ಲಿ ತುಂಬ ಸಪೋರ್ಟ್ ಇದೆ. ನಾನು ಮಾಡೋ ಒಳ್ಳೆ ಕೆಲಸಕ್ಕೆ ಮನೆಯಲ್ಲಿ ತುಂಬ ಸಾಥ್ ಕೊಡ್ತಾಯಿದ್ದಾರೆ, ನೀನು ಮಾಡು ಮಾಡು ಅಂತ. ನಾವು ನಮ್ಮೂರ ಜನರ ಕಷ್ಟ ಮಧ್ಯರಾತ್ರಿ 1 ಗಂಟೆ ಫೋನ್ ಮಾಡಿದ್ರು ನಾವು ಹೋಗಿ ಅವ್ರಿಗೆ ಸಹಾಯ ಮಾಡ್ತಾಯಿದ್ದೀವಿ ಅಂತ.
ಯಾರೆಲ್ಲ ಇದ್ದೀರಿ ಮನೇಲಿ?
ನಾವಿದ್ದೀವಿ, ನಮ್ಮ ಹೆಂಡತಿ ಇದ್ದಾರೆ, ಇಬ್ಬರು ಮಕ್ಕಳಿದ್ದೀವಿ ಮೇಡಮ್.
ಈಗ ನಿಮ್ಮ ಧರ್ಮಪತ್ನಿ ಇವರ ಸಹಕಾರ ಹೆಂಗಿದೆ? ಕುಟುಂಬದ ಇತರರ ಸಹಕಾರ ಹೇಗಿದೆ?
ಅವರು ತುಂಬ ಸಹಾಯ ಮಾಡ್ತಾರೆ. ನಾವು ಮಾಡೋದ್ರಲ್ಲಿ ಯಾವತ್ತೂ ಅವ್ರು ಏನು ಇದು ಮಾಡಲ್ಲ. ಇನ್ನೂ ನಮಗೆ ಭರವಸೆ ಕೊಡ್ತಾರೆ, ಆಯ್ತು ಹಿಂಗೆ ಮಾಡು ಈ ಥರ. ನಮಗೆ ಅವರು BA degree ಮಾಡಿದ್ದಾರೆ, ಅವರು ಸಹ ತುಂಬ ನಮಗೆ ಇದು ಮಾಡ್ತಾರೆ.
ಈಗ ರಿಯಲ್ ಎಸ್ಟೇಟ್ ಉದ್ಯಮದಲ್ಲೂ ಕೂಡ ಇದ್ದವರು ನೀವು, ಬಹಳಷ್ಟು ಮಂದಿಗೆ ಕೆಲಸವನ್ನು ಕೊಟ್ಟವರು.
ಅದು ರೀಸೆಂಟಾಗಿ ನಾನು ಒಂದು 2 ಇಯರ್ಸ್ ಬ್ಯಾಕಿಂದ ರಿಯಲ್ ಎಸ್ಟೇಟ್ ಮಾಡ್ತಾಯಿದ್ದೀವಿ, ಲೇಔಟ್ಸ್ ಮಾಡ್ತಾಯಿದ್ದೀವಿ, ವಿಲ್ಲಾ ಪ್ರಾಜೆಕ್ಟ್ಸ್ ಮಾಡಿಸ್ತಾಯಿದ್ದೀವಿ, JD ಕೊಟ್ಟು. ನಮ್ಮೂರಲ್ಲಿ ರೈತರಿಗೆ ಒಳ್ಳೆ ಡೆವಲಪರ್ಸ್ ಎಲ್ಲ ಯಾರೂ ಇದು ಮಾಡ್ತಾರಿಲ್ಲ.
ಹ್ಮ್
ಆದ್ದರಿಂದ ನಾವು ಲಾಕ್ಡೌನಲ್ಲಿ ನಾನು ಜಾಬ್ನ ಇದು ಮಾಡಿದೆ, ಸಾಫ್ಟ್ವೇರು ಹೆಂಗೆ ನಂಗೆ ಕಾಂಟ್ರಾಕ್ಟ್ ಇದೆ ಅಂದ್ಬಿಟ್ಟು ಆ ಟೈಮಿಂದ ಊರಲ್ಲಿ ಬಂದು ಸ್ವಲ್ಪ ಲೇಔಟ್ಸ್ ಎಲ್ಲ ಮಾಡಿ ಡೆವಲಪ್ಮೆಂಟ್ ಮಾಡ್ತಾಯಿದ್ದೀವಿ ಮೇಡಮ್.
ಹ್ಮ್ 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 ಓಕೆ. ನಿಮ್ಮ ಸಿಬ್ಬಂದಿ, ನಿಮ್ಮ ತಂಡ, ಅವರ ಸಹಕಾರದ ಬಗ್ಗೆ ತಿಳಿಸ್ಕೊಡ್ಬೋದಾ?
ನಮ್ಮ ಟೀಮ್ ಎಲ್ಲ ಒಂದು 10 ಮೆಂಬರ್ಸ್ ಇದೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ನಾವು ಲ್ಯಾಂಡ್ ಅಕ್ವಿಸಿಷನ್ ಮಾಡೋದೆಲ್ಲ ರೈತರಿಗೆ ನೇರ ನೇರ ಕರೆದು ಅವ್ರದ್ದೇನಿದೆ ಮಾತಾಡಿ ನಾವು ನೇರ ನೇರ ಅವ್ರಿಗೆ ಕ್ಲಿಯರ್ ಮಾಡಿಕೊಟ್ಟು ಒಂದು ಡೆವಲಪ್ಮೆಂಟ್ ಮಾಡ್ತಾಯಿದ್ದೀವಿ ಊರಲ್ಲಿ.
ಹ್ಮ್ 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 ಸರ್, ಈಗ ರಾಜಕೀಯ ರಂಗ ಅಂದಾಗ ಪ್ಲಸ್ಸು ಮೈನಸ್ಸು ಡೆಫಿನೆಟ್ಲಿ ಇದ್ದೇ ಇರುತ್ತೆ. ಸಮಾಜ ಸೇವೆ ಅಂದಾಗೂ ಕೂಡ ಇದ್ದೇ ಇರುತ್ತೆ. ಕೆಲವೊಮ್ಮೆ ಇದೆಲ್ಲ ಯಾಕೆ ಬೇಕು ಅಂತ ಬೆದರಿಕೆಗಳು ಅಥವಾ ಇದನ್ನು ಮಾಡಬೇಡ ಅನ್ನೋದು, ನಿಮ್ಮ ಈ ಸಮಾಜ ಸೇವೆಗೆ ತಡೆ ಹಾಕುವಂಥ ಕೆಲವೊಂದು ಕೆಲಸಗಳು, ಈ ಥರದ್ದೇನಾದರೂ ಅನುಭವಕ್ಕೆ ನಿಮಗೆ ಬಂದಿದೆಯಾ?
ಫೇಸ್ ಮಾಡಿದ್ವಿ ಮೇಡಮ್, ತುಂಬ ಬಂದಿದೆ. ನಾನು ಹೋದ ಸ್ವಲ್ಪ 5 ಇಯರ್ಸ್ ಬ್ಯಾಕೆ ನಾನು ಪಂಚಾಯತ್ ಎಲೆಕ್ಷನ್ಗೆ ನಿಂತ್ಕೊಬೇಕಾಗಿತ್ತು, ಪ್ರಯತ್ನ ಪಟ್ಟಿದ್ವಿ.
ಪ್ರಯತ್ನ ಪಟ್ಟಿದ್ರಿ? ಹಾಂ ಹಾಂ ಹ್ಞೂ
ಆ ಟೈಮಲ್ಲೆಲ್ಲ ಬಂತು, ಅದೆಲ್ಲ ನಾವು ಮುನ್ನುಗ್ಗಿ ತಲೆ ಕೆಡಿಸ್ಕೊಳಲ್ಲ ಮೇಡಮ್, ಮುನ್ನುಗ್ಗಿ ಕೆಲಸ ಮಾಡ್ತಾಯಿದ್ವಿ.
ತಲೆ ಕೆಡಿಸ್ಕೊಳ್ಳಲ್ಲ. ಹಾಂ ಹ್ಞೂ
ನಮ್ಮ ಊರಿನ ಜನ ಬೆಂಬಲ ಇದೆ, ನಮ್ಗೆ ಆ ನಂಬಿಕೆ ಇದೆ. ನಾನು ಮಾಡಿರೋ ಒಳ್ಳೆ ಕೆಲಸ ನನ್ನ ಇದ್ರ ಮೇಲೇ ನಾನು ಮುನ್ನುಗ್ತಾ ಇರೋದು ಮೇಡಮ್.
ನಿಮ್ಮೂರಿನ ಜನ ನಿಮ್ಮ ಸಮಾಜ ಸೇವೆಗೆ ಯಾವ ರೀತಿ ಪ್ರತಿಕ್ರಿಯೆಯನ್ನು ಕೊಡ್ತಾರೆ, ಏನಂತಾರೆ ನಿಮ್ಮೂರಿನ ಜನ?
ನಮ್ಮೂರಿನ ಜನ ಬದಲಾವಣೆ ಬರಬೇಕು, ಹೊಸ ಬದಲಾವಣೆ ಬರಬೇಕು ಅಂತ ಕೋರ್ಕೊತಾ ಇದ್ದಾರೆ.
ಹ್ಮ್
ಅದಕ್ಕೆ ಹೊಸ ಬದಲಾವಣೆ ಈ ಬರೋ ಎಲ್ಲ ಮುಂದಿನ ಚುನಾವಣೆಯಲ್ಲಿ ನಾವು ಗೆದ್ದು ಹೊಸ ಬದಲಾವಣೆ ಊರ ಕಡೆ ಬರೋ ಅನುದಾನ ಎಲ್ಲ ಜನರಿಗೆ ಸೇರಬೇಕು, ಸರ್ಕಾರದಿಂದ ಬರೋ ಅನುದಾನ ಎಲ್ಲ ಜನರಿಗೆ ಸೇರಬೇಕು, ಕೆಲಸಗಳು ಚೆನ್ನಾಗಿ ಮುಂದುವರಿಬೇಕು, ಇದೆಲ್ಲ ಇದೆ.
ಹ್ಮ್ ಹ್ಮ್ ರಾಜಕೀಯ ಅಂದಾಗ ಏನಂತ? ಹೌದು ಹೌದು ಹೌದು. ಹ್ಮ್ ಹ್ಮ್
ಮುಂದಿನ ಚುನಾವಣೆ ಆದಮೇಲೆ ಇದೆಲ್ಲ ನಮ್ಮೂರಲ್ಲಿ ಬದಲಾವಣೆ ತರ್ತೀವಿ ಮೇಡಮ್
ಸರ್, ಇವತ್ತು ಯುವ ಸಮೂಹದ ಬಗ್ಗೆ ಮಾತಾಡಲೇಬೇಕು. ಇವತ್ತು ರಾಜಕೀಯ ಅಂದಾಗ ಸ್ವಲ್ಪ ಯುವ ಸಮೂಹ ಅಷ್ಟಾಗಿ ಆಕರ್ಷಣೆಗೆ ಒಳಗಾಗ್ತಾ ಇಲ್ಲ, ಬೇಡ, ಅವ್ರ ದಿಕ್ಕೇ ಬದಲಾಗ್ಬಿಟ್ಟಿದೆ. ಹಾಗಾಗಿ ಈ ರಾಜಕೀಯ ರಂಗ ಅಂದಾಗ ಒಂದಷ್ಟು ಯುವಕರು ಬರಬೇಕು, ಓದ್ಕೊಂಡವ್ರು ಬರಬೇಕು, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಅನಿಸುತ್ತೆ ಮೇಡಮ್, ಖಂಡಿತ ಅನಿಸುತ್ತೆ ಮೇಡಮ್.
ಹೌದಾ? ಓಕೆ ಓಕೆ. ಸದ್ಯ ಕಾಂಗ್ರೆಸ್ ಆಡಳಿತವನ್ನು ನಡೆಸ್ತಾ ಇದೆ, ದೊಡ್ಡ ದೊಡ್ಡ ಕನಸುಗಳು, ದೊಡ್ಡ ದೊಡ್ಡ ಆಶ್ವಾಸನೆಗಳನ್ನು ಕೊಟ್ಟಿದ್ದಾರೆ. ಈಗ ನೋಡಿ, ಗ್ಯಾರಂಟಿ ಯೋಜನೆಗಳೇ ಇರ್ಬೋದು, ಅದು ಕೂಡ ಒಂದು ರೀತಿ ಪ್ಲಸ್ ಆಗಿ ಮುಂದುವರಿತಾ ಇದೆ. ಈಗ ಗ್ರೇಟರ್ ಬೆಂಗಳೂರು ಅನ್ನುವಂಥ ಕಾನ್ಸೆಪ್ಟು ಕೂಡ, ಸೊ ಅದ್ರ ಬಗ್ಗೆ ಏನು ಹೇಳ್ತೀರಿ? ಅಂದರೆ ಬೆಂಗಳೂರನ್ನ ಇನ್ನೂ ಉನ್ನತ ಮಟ್ಟದಲ್ಲಿ ನೋಡುವಂಥ ಯೋಚನೆ, ಇದ್ರ ಬಗ್ಗೆ ಏನು ಹೇಳ್ತೀರಿ ಅಂತ?
ಮೇಡಮ್, ಅದೆಲ್ಲ ಒಳ್ಳೆ ಬೆಳವಣಿಗೆ ಮಾಡ್ತಾಯಿದ್ದಾರೆ. ಪಕ್ಷದ ಬೆಳವಣಿಗೆ ಗ್ರೇಟರ್ ಬೆಂಗಳೂರು ಬಂದರೆ ಹಳ್ಳಿಗಳೆಲ್ಲ ಬದಲಾವಣೆ ಆಗುತ್ತೆ.
ಹೌದು, ಬದಲಾವಣೆ ಆಗತ್ತೆ.
ಒಳ್ಳೊಳ್ಳೆ IT ಕಂಪ್ನಿಗಳು ಬರುತ್ತೆ, ಒಳ್ಳೊಳ್ಳೆ ಸಾಫ್ಟ್ವೇರ್ ಕಂಪ್ನಿಗಳು, ಒಳ್ಳೊಳ್ಳೆ ಕಂಪ್ನಿಗಳು ಇವೆಲ್ಲ ಬರುತ್ತೆ ಮೇಡಮ್.
ಹ್ಮ್ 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 ಸರ್, ಇವತ್ತಿಗೂ ಗ್ರಾಮಗಳು ಅಂದಾಗ ಅಲ್ಲಿನ ಮೂಲ ಸೌಕರ್ಯಗಳಿಂದ ವಂಚಿತವಾಗಿರುವಂಥ ಗ್ರಾಮಗಳನ್ನೇ ನಾವು ಬಹಳಷ್ಟು ನೋಡ್ತೀವಿ.
ತುಂಬ ಬದಲಾವಣೆ ಆಗುತ್ತೆ.
ಈಗ ಒಳಚರಂಡಿ ವ್ಯವಸ್ಥೆ ಇರ್ಬೋದು, ಸರ್ಕಾರಿ ಶಾಲೆಗಳಿರ್ಬೋದು, ಆಸ್ಪತ್ರೆಗಳಿರ್ಬೋದು, ಮೂಲಭೂತವಾಗಿ ಅವ್ರಿಗೆ ಏನು ಲಭ್ಯ ಆಗಬೇಕು ಅದು ಯಾವುದು ಕೂಡ ಸಿಗ್ತಾ ಇಲ್ಲ. ಮುಂದೊಂದು ದಿವಸ ಒಂದು ಒಳ್ಳೆಯ ಅವಕಾಶ ಸಿಕ್ತು ರಾಜಕೀಯದಲ್ಲಿ ಅಂದರೆ ನೀವು ಈ ಬದಲಾವಣೆಯನ್ನು ಈ ಕ್ಷೇತ್ರದಲ್ಲಿ ತರಬೇಕು ಅನ್ನೋದಾದರೆ ಏನು ಯೋಚನೆಗಳಿದ್ದಾವೆ?
ನನ್ನ ಮೊದಲನೇ ಗುರಿ ಬಂದು ರೈತರಿಗೆ, ನಮ್ಮ ಜನರಿಗೆ, ಊರಿನ ಜನರಿಗೆ ಮೊದಲು ಸ್ಕೂಲ್ ಡೆವಲಪ್ಮೆಂಟ್ ಮಾಡಬೇಕು ಮೇಡಮ್. ಅದನ್ನು ಚರಂಡಿ ಸದ್ಯ ಸ್ಕೂಲು ಏನು ತುಂಬ ಇದರಲ್ಲಿದೆ ಮೇಡಮ್.
ಹೇಗಿದೆ ಸದ್ಯ ಸರ್ಕಾರಿ ಶಾಲೆಗಳ ಸ್ಥಿತಿ? ಸಿಬ್ಬಂದಿ ಇದ್ದಾರಾ?
ಸಿಬ್ಬಂದಿ ಕೊರತೆ ಇದೆ, ಮತ್ತು ಮಕ್ಕಳ ಕೊರತೆ ಇದೆ. ಯಾರೂ ಮಕ್ಕಳು ಸ್ಕೂಲ್ಗೆ ಬರ್ತಾಯಿಲ್ಲ ಸರಿಯಾಗಿ.
ಹ್ಮ್ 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 ಹ್ಮ್
ಇದೆಲ್ಲ ಊರಲ್ಲಿ ಪ್ರಾಬ್ಲಮ್ ಇದೆ. ಮತ್ತು ಈಗ ಈ ಪ್ರೈವೇಟ್ ಸ್ಕೂಲ್ಗಳದೆಲ್ಲ ಫೀಸ್ ಜಾಸ್ತಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಬಡ ಮಕ್ಕಳೆಲ್ಲ ಹೋಗೋಕ್ಕಾಗ್ತಾಯಿಲ್ಲ, ಫೀಸ್ ಕಟ್ಟೋದಕ್ಕೆ ಪ್ರಾಬ್ಲಮ್ ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್
ಇದೆಲ್ಲ ನಡೀತಾಯಿದೆ ಊರಲ್ಲಿ. ಅದರಿಂದ ಸ್ಕೂಲ್ ಫಸ್ಟ್ ಇದು ಮಾಡಿಸಿ, ಸಿಬ್ಬಂದಿ ಎಲ್ಲ ನಾವು ಇದು ಮಾಡಿಸಿ ಅವೆಲ್ಲ ರೆಡಿ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಮತ್ತು ಊರಲ್ಲಿ ನೆಕ್ಸ್ಟು ಚರಂಡಿ ವ್ಯವಸ್ಥೆ ಚೆನ್ನಾಗಿಲ್ಲ, ಶೌಚಾಲಯ ವ್ಯವಸ್ಥೆ ಸರಿ ಇಲ್ಲ, ಅದೆಲ್ಲ ಮುಂದಿನ ದಿನದಲ್ಲಿ ಮಾಡಿಸ್ಬೇಕು ಮೇಡಮ್.
ಹ್ಮ್ ಹ್ಮ್. ಅಲ್ಲ, ಮುಂಚೆ ಇದ್ದವ್ರು ಏನ್ ಮಾಡೋದ್ರು ಹಂಗಾದ್ರೆ?
ಯಾರು ಮಾಡ್ತಾಯಿಲ್ಲ ಮೇಡಮ್. ಎಲ್ಲಿ ಬೇಕೋ ಕೆಲವು ಕಡೆ ಮಾಡ್ತಾರೆ, ಕೆಲವು ಕಡೆ ಎಲ್ಲ ಮಾಡೋಲ್ಲ.
ಹ್ಮ್ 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 ಹ್ಮ್
ಇವಾಗ ಪಂಚಾಯತಿಗೆ 11 ಊರು ಬರುತ್ತೆ ಮೇಡಮ್. ಒಂದು ಊರಲ್ಲಿ ಬೆಳವಣಿಗೆ ಮಾಡಿದೆ ಇನ್ನು 10 ಊರಲ್ಲಿ ಮಾಡಲ್ಲ. ಆ ಥರ ಎಲ್ಲ ಪ್ರಾಬ್ಲಮ್ಸ್ ಇದೆ,
ಹ್ಮ್ ಹ್ಮ್. ಲೆಕ್ಕ ಕೊಡಕ್ ಒಂದು ಊರು ಮಾಡ್ಬಿಡ್ತಾರೆ.
ಮಾಡಿಬಿಡ್ತಾರೆ. ಅದನ್ನು ಮಾತ್ರ ಫೋಟೋ ಹಾಕಿ ಅದನ್ನು ಓಪನಿಂಗ್ ಕರೆಸಿ ನಮ್ಮ ಇದು ಮಾಡ್ತಾರೆ ಅಷ್ಟೇ.
ಹ್ಮ್. <laughs> ಹೌದು.
ಎಲ್ಲ ಊರೂರಿಗೂ ಹೋಗ್ತಾಯಿಲ್ಲ. ನಮ್ಮೂರಲ್ಲಿ ಬೆಳವಣಿಗೆಗಳು ತುಂಬ ಪ್ರಾಬ್ಲಮ್ ಇದೆ. ನಾನು ಸ್ವಂತ ನನ್ನೂರಲ್ಲೇ ಇಲ್ಲ ಮೇಡಮ್.
ಈಗ ನಿಮ್ಮೂರು ಅಥವಾ ನಿಮ್ಮ ಕ್ಷೇತ್ರದ ಜನ 10-15 ವರ್ಷಗಳಿಂದ ನಿಮ್ಮ ಸೇವೆ ಇದೆಲ್ಲವನ್ನ ನೋಡ್ಕೊಂಡು ಬಂದಿರೋದ್ರಿಂದಾಗಿ ಬನ್ನಿ ನೀವು ರಾಜಕೀಯಕ್ಕೆ, ನೀವು ಬಂದರೆ ಒಂದು ಬದಲಾವಣೆಯನ್ನು ತರ್ಬೋದು ಅಂತಾರ, ಇಲ್ಲ ನಿಮ್ಮ ಸಮಾಜ ಸೇವೆ ಮೂಲಕವೇ ಬಹಳಷ್ಟು ಮಂದಿ ಪ್ರಯೋಜನವನ್ನು ಪಡ್ಕೊಂಡಿದ್ದಾರೆ ಅದನ್ನೇ ಮುಂದುವರಿಸಿ ಅಂತಾರ? ಯಾವ ರೀತಿ ಅಭಿಪ್ರಾಯವನ್ನ ಕೊಡ್ತಾ ಇದ್ದಾರೆ ನಿಮಗೆ?
ಮೇಡಮ್, ನಾವು ಈ ಹಬ್ಬ ಮತ್ತು ಇವೆಲ್ಲ ಬಂದ ಮನೆ ಮನೆ ಹತ್ರ ಹೋಗಿ ಅಕ್ಕಿ ಎಲ್ಲ ಕೊಡೋದು ಕಿಟ್ಟ. ಆ ಟೈಮಲ್ಲಿ ಅವ್ರ ಹತ್ರ ಏನು ಹೇಳ್ತಾರೆ ನಮಗೆ, ನೋಡು ಮೂರ್ತಿ ಮನೆಗಳೆಲ್ಲ ಹಿಂಗೆ ಇದೆ, ಗೌರ್ಮೆಂಟಿಂದ ಬರೋ ಅನುದಾನ ಸರಿಯಾಗಿ ಕೊಡ್ತಾಯಿಲ್ಲ, ಚರಂಡಿ ವ್ಯವಸ್ಥೆಗಳಿಲ್ಲ, ಓಟ್ ಆಗೋ ಟೈಮಲ್ಲಿ ಎಲ್ಲರೂ ಬರ್ತಾರೆ, ಇದು ಮಾಡಿಸ್ಕೊಡ್ತೀವಿ ಅದು ಮಾಡಿಸ್ಕೊಡ್ತೀವಿ ಅಂತ ಭರವಸೆ ಕೊಟ್ಟು ಹೋಗ್ತಾರೆ.
ಹ್ಮ್ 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 ಹ್ಮ್
ನೋಡಿ ಕಷ್ಟ ಅಂದಾಗ ಯಾರೂ ಮಾಡ್ತಾಯಿಲ್ಲ.
ಹ್ಮ್
ನೋಡಿ ಮನೆ ಯಾವ ಥರ ಇದೆ, ಗೌರ್ಮೆಂಟಿಂದ ಬರೋ ಕೆಲವರೆಲ್ಲ ಮನೆ ಅರ್ಧ ಬರ್ಧ ಡೆವಲಪ್ಮೆಂಟ್ ಬಿಟ್ಬಿಟ್ಟಿದ್ದಾರೆ, ಸರಿಯಾದ ಟೈಮ್ಗೆ ಅವರು ಪಂಚಾಯತಿಯಿಂದ ಹಣ ಬರ್ತಾಯಿಲ್ಲ, ಇದೆಲ್ಲ ಕಷ್ಟ ಹೇಳ್ತಾರೆ ಮೇಡಮ್ ಅವ್ರು ಮನೆ ಹತ್ರ.
ಹ್ಮ್ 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 ಹ್ಮ್. ಅವಾಗೆಲ್ಲ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳಿ, ಅಂದ್ರೆ ಬದಲಾವಣೆ ತರೋದಕ್ಕೆ ಅಧಿಕಾರ ಬೇಕು ಅಂತ ಅನ್ಸುತ್ತಾ ಅಥವಾ?
ಅವೆಲ್ಲ ಕೇಳಿದಾಗ ನಾವು ಅಧಿಕಾರ ಇದ್ದರೆ ನಾನು ಇನ್ನೂ ಚೆನ್ನಾಗಿ ಮಾಡ್ಬೋದು ಮೇಡಮ್. ಇವಾಗ ನನ್ನ ಸ್ವಂತ ದುಡ್ಡಲ್ಲಿ ಎಷ್ಟು ಬೇಕೋ ಅಷ್ಟೇ ಮಾಡೋಕ್ಕಾಗುತ್ತೆ.
ಹ್ಮ್ ಹ್ಮ್. ಹೌದು.
ಅಧಿಕಾರ ಅಂತಿದ್ದರೆ ನಾನು ಏನು ಬೇಕೋ ಮಾಡ್ಬೋದು.
ಹ್ಮ್
ಅನುದಾನ ತರಿಸ್ಕೊಂಡು ಅದು ತರಿಸಿ ಅದ್ರ ಪ್ರಕಾರವಾಗಿ ನಾವು ಒಂದು ಪ್ಲ್ಯಾನ್ ಮಾಡಿ ಮಾಡ್ಬೋದು.
ಹ್ಮ್ ಹ್ಮ್.
ಇವಾಗ ನಾನೊಬ್ಬನೇ ನಂದು ಎಷ್ಟಾಗುತ್ತೋ ಅಷ್ಟು ಮಾತ್ರ ನಾನು ಮಾಡ್ಬೋದು
ಈಗ ಹೇಳಿ ಹಾಗಾದ್ರೆ, ಒಂದು ಬದಲಾವಣೆ ತರಬೇಕು ಅನ್ನೋದಾದ್ರೆ ಅಧಿಕಾರ ಬೇಕು ಅಂತ ಅನ್ಸುತ್ತಾ? ನಿಮ್ಮ ಅಭಿಪ್ರಾಯ?
ಮೇಡಮ್. ನನ್ನ ಸಂದೇಶ ಏನಂದರೆ ಯುವಕರು ಚೆನ್ನಾಗಿ ಬೆಳಿಬೇಕು, ಯುವಕರು ಬರಬೇಕು ಸಮಾಜ ಸೇವೆಗೆ.
ಇವತ್ತು ನೋಡಿ ಮೊಬೈಲ್. ಈಗ ನೀವೊಬ್ಬ ಯುವ ಸಮೂಹದ ಪ್ರತೀಕವಾಗಿ ಒಂದು ಸಮಾಜಕ್ಕೆ ಸಂದೇಶ ಅಂತ ಕೊಡೋದಾದ್ರೆ ಏನು ಹೇಳೋದಕ್ಕೆ ಬಯಸ್ತೀರಿ? ಯುವ ಸಮೂಹ ರಾಜಕೀಯಕ್ಕೆ ಬರೋದಾದ್ರೂ ಇರ್ಬೋದು, ಯುವಕರು ಒಂದು ಅಭಿವೃದ್ಧಿಯನ್ನು ಕಂಡುಕೊಳ್ಳುವಂಥ ನಿಟ್ಟಿನಲ್ಲಿ ನೀವು ಯಾವ ರೀತಿ ಸಂದೇಶವನ್ನು ಕೊಡ್ತೀರಿ?
ಕುತ್ಕೊಂಡು ಕಾಲಕರಣ ಮಾಡ್ತಾರೆ
ಕಾಲಹರಣ ಮಾಡ್ತಾರೆ. ಹೌದು, ಯಾಕಂದರೆ ಇವತ್ತು ಯುವ ಸಮೂಹ ಅಂದಾಗ ಮೊಬೈಲ್ ಮೇನಿ ಆಗ್ಬಿಟ್ಟಿದೆ, ದುಶ್ಚಟಗಳ ದಾಸರಾಗ್ತಿದ್ದಾರೆ, ಅವ್ರು ಅವ್ರ ಜವಾಬ್ದಾರಿಯನ್ನು ಮರೆತ ಹಾಗೆ ಕಾಣ್ತಾ ಇದೆ. ಹಾಗಾಗಿ ಯುವ ಸಮೂಹಕ್ಕೆ ಯಾವ ಸಂದೇಶವನ್ನು ಕೊಡೋದಕ್ಕೆ ನೀವು ಬಯಸ್ತೀರಿ?
ಮೇಡಮ್. ಅದೆಲ್ಲ ಬಿಡಬೇಕು ಮೇಡಮ್. ಬಿಟ್ಟು ಯುವಕರು ಮುಂದೆ ಬರಬೇಕು.
ಹ್ಮ್ ಹ್ಮ್ ಹ್ಮ್
ತುಂಬ ಆಪರ್ಚುನಿಟಿ ಇದೆ ಯುವಕರಿಗೆ, ಒಳ್ಳೊಳ್ಳೆ ಕಂಪ್ನಿಗಳಿದೆ. ಅವರೆಲ್ಲ ಅಲ್ಲೇ ಅದು ಆ ಚಟಗಳೆಲ್ಲ ಬಿಟ್ಟು ಸ್ವಲ್ಪ ಮುಂದೆ ಬಂದು ಇವೆಲ್ಲ ತಿಳ್ಕೊಂಡು ಬೆಳಿಬೇಕಂತ ನಮಗೆ ಇದು ಮೇಡಮ್.
ಹ್ಮ್. ನೋಡಿ, ನಿಮ್ಮ ಕ್ಷೇತ್ರವನ್ನೇ ಅಂದರೆ ನೀವು ಬೆಳೆದು ಬಂದ ಹಾದಿಯನ್ನೇ ನೋಡೋದಾದರೆ ಒಂದು ಕಡೆ ರಿಯಲ್ ಎಸ್ಟೇಟು, ಮತ್ತೊಂದು ಕಡೆ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಫೆಸಿಲಿಟಿ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸುವುದು, ಮತ್ತೊಂದು ಕಡೆ ರಾಜಕೀಯ, ಹೆಂಗೆ ಬ್ಯಾಲೆನ್ಸ್ ಮಾಡ್ತೀರಿ, ಹೆಂಗೆ ಇದನ್ನು ಮುಂದುವರಿಸ್ಕೊಂಡು ಹೋಗ್ತೀರಿ, ಇದ್ರ ಬಗ್ಗೆ ತಿಳಿಸ್ಕೊಡ್ಬೋದಾ?
ಮೇಡಮ್ ಮಾಡಬೇಕು ಮೇಡಮ್. ನಾನು ಆಚೆಲಿ ನಾವು ಎಜುಕೇಷನ್ಗೆ ದುಡ್ಡಿಲ್ಲ ಅಂತ ನಾನು ಕೆಲಸ ಕಡೆ ಹೋಗಿದ್ದು. ಒಂದು ನನ್ನ ಗುರಿ ಇಟ್ಕೊಂಡು ನಾನು ಏನಾರು ಮಾಡಬೇಕು, ಒಂದು ಮಟ್ಟಕ್ಕೆ ಬೆಳಿಬೇಕು ಅಂತ ನನ್ನ ಹಠ ಮಾಡಿ ನೈಟ್ ಶಿಫ್ಟ್ ಕೆಲಸ ಮಾಡ್ತಾಯಿದ್ದೆ.
ನಡ್ಕೊಂಡೋಗಿ ಕೆಲಸ ಮಾಡ್ತಾಯಿದ್ದೆ.
ಹ್ಮ್
ಸ್ಟೆಪ್ ಬೈ ಸ್ಟೆಪ್ ಬೆಳ್ಕೊಂಬಂದೆ.
ಹ್ಮ್
ನನಗೆ ಗುರಿ ಮುಟ್ಟಿದ ಮೇಲೆ ನಾವು ಮುಟ್ಟಲೇಬೇಕಂತ ಹಠ ಮಾಡಿ ನಾನು ನಿದ್ದೆ ಎಲ್ಲ ಬಿಟ್ಟು ಕೆಲಸ ಮಾಡಿ ಈ ಮಟ್ಟಕ್ಕೆ ಬಂದಿದ್ದೀನಿ ಮೇಡಮ್.
ಹ್ಮ್ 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 ನಿಮ್ಮ ಥರನೇ ಕಷ್ಟಪಡೋರು ಕಂಡಾಗ ನಿಮ್ಗೇನು ಅನ್ಸುತ್ತೆ?
ತುಂಬಾ ಕಷ್ಟ ಬಿದ್ದು ಬಂದಿರೋದು ಮೇಡಮ್. ನಾನು ಬಿದ್ದಿರೋ ಕಷ್ಟ ಯಾರೂ ಬೀಳಬಾರ್ದು ಅನಿಸುತ್ತೆ ಅಷ್ಟೇ. ತುಂಬ ತುಂಬಾ ಕಷ್ಟ ಮೇಡಮ್.
ಹೌದು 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 ಹೌದು.
ಅದೆಲ್ಲ ನೋಡಿ ಇನ್ನೊಂದು ಸರ್ಕಾರ ಕಡೆಯಿಂದ ಬರೋ ಇದೆಲ್ಲ ಕರೆಕ್ಟಾಗಿ ಸೇರಿಬಿಟ್ರೆ ರೈತರು ಜನರು ಸ್ವಲ್ಪ ಇದಾಗ್ತಾರೆ ಮೇಡಮ್.
ಮತ್ತೊಮ್ಮೆ ನಾನು ಕಾಂಗ್ರೆಸ್ ಆಡಳಿತದಲ್ಲಿರೋದನ್ನು ಉಲ್ಲೇಖ ಮಾಡಿ ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ. ಈಗ ಸಿದ್ದರಾಮಯ್ಯನವರು ಕೂಡ ಅವತ್ತು ಮಾತಾಡೋ ಸಂದರ್ಭದಲ್ಲಿ ಭ್ರಷ್ಟಾಚಾರ ಮುಕ್ತ ದಕ್ಷ ಆಡಳಿತವನ್ನು ಕೊಡುವಂಥದ್ದು ನಮ್ಮ ಉದ್ದೇಶ ಅಂತ ಹೇಳಿದ್ರು. ಆದರೂ ಗ್ರಾಮ ಮಟ್ಟದಿಂದ, ಗ್ರಾಮೀಣ ಭಾಗದಿಂದ ಯಾರಾದರೂ ಬೆಂಗಳೂರಿಗೆ ಬರಬೇಕು ಅಥವಾ ಯಾವುದೋ ಒಂದು ತಾಲೂಕು ಆಫೀಸಲ್ಲೇ ಏನೋ ಕೆಲಸ ಮಾಡಬೇಕು ಅಂದರೆ ಇಷ್ಟು ದುಡ್ಡನ್ನು ಪಾಕೆಟಲ್ಲಿ ಇಟ್ಕೊಂಡೋದ್ರೆ ಈ ಕೆಲಸ ಆಗುತ್ತೆ ಅನ್ನೋ ಮಟ್ಟಕ್ಕೆ ಇವತ್ತು ಭ್ರಷ್ಟಾಚಾರನೂ ತಾಂಡವಾಡ್ತಾ ಇದೆ. ಸಾಧ್ಯನಾ ಬೇರು ಮಟ್ಟದಿಂದ ಇದನ್ನು ಕಿತ್ತು ಹಾಕೋದಕ್ಕೆ, ಭ್ರಷ್ಟಾಚಾರ ಮುಕ್ತ ದಕ್ಷ ಆಡಳಿತವನ್ನು ಕೊಡೋದಕ್ಕೆ? ಆ ದಿಸೆಯಲ್ಲಿ ನಿಮ್ಮ ಕಾರ್ಯಗಳು ಹೇಗೆ ಸಾಗ್ತಾ ಇದೆ?
ಮೇಡಮ್? ತುಂಬ ಬೇಸರ ಆಗುತ್ತೆ ಮೇಡಮ್.
ಹ್ಮ್
ಒಂದು ರೈತರು ಜನರು ಬಂದು ಒಂದೇ ಒಂದು ನಾರ್ಮಲ್ 911 ಪೇಪರ್ಗೂ ದುಡ್ಡು ಕೊಟ್ಟೆ ಮಾಡಿಸ್ಕೊಬೇಕು.
ಹ್ಮ್ ಹ್ಮ್
ಅಧಿಕಾರಿಗಳೆಲ್ಲ ಲಂಚಗೆ ಭಾಸನ ಆಗ್ಬಿಟ್ಟಿದ್ದಾರೆ.
ಹ್ಮ್
ಲಂಚ ಕೊಟ್ಟಿಲ್ಲ ಅಂದರೆ ಯಾವ ಕೆಲಸನೂ ಆಗ್ತಾಯಿಲ್ಲ.
ಹ್ಮ್ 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 ಹ್ಮ್
ಇಲ್ಲಾಂದರೆ ಅವ್ರನ್ನ ಇವತ್ತು ಬಾ, ನಾಳೆ ಬಾ, ನಾಳಿದ್ದು ಬಾ ಅಂತ ಆಟ ಆಡಿಸಿ ದುಡ್ಡು ಕೊಟ್ಟರೆ ಒಂದೇ ದಿವಸ ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ದುಡ್ಡು ಕೊಟ್ಟಿಲ್ಲ ಅಂದರೆ ವಾರ ಎರಡು ವಾರ ಎಳ್ಕೊಂಡು ಹೋಗ್ತಾರೆ.
ಮುಂದಿನ ದಿನಗಳಲ್ಲಿ ಒಂದು ಪಕ್ಷ ನಿಮಗೆ ಅಧಿಕಾರ ಸಿಕ್ತು, ಕಾಂಗ್ರೆಸ್ನಲ್ಲಿ ನೀವು ಸಕ್ರಿಯವಾಗಿ ನಿಮ್ಮ ಸಮಾಜ ಸೇವೆಯನ್ನು ಗುರುತಿಸಿ ಒಂದು ಅವಕಾಶ ಕೊಟ್ಟರು ಅನ್ನೋದಾದರೆ, ಈ ಪಿಡುಗುಗಳನ್ನು ನಾನು ಕಿತ್ತು ಒಗಿಬೇಕು ಅನ್ನೋದಾದರೆ ಯಾವೆಲ್ಲ ಯೋಚನೆಗಳಿದ್ದಾವೆ? ಪ್ಲಾನ್ ಮಾಡ್ಕೊಂಡಿದ್ದಾರೆ?
ತರಬೇಕು ಮೇಡಮ್. ತರಬೇಕಂದ್ರೆ ಎಲ್ಲ ಸಹಾರನೂ ಬೇಕು.
ಹೌದು.
ಎಲ್ಲ ಸಹಾರ ಇದ್ದರೆ ನಾವು ಅಂಥದ್ದೆಲ್ಲ ಮಾಡ್ಬೋದು.
ಹ್ಮ್ ಹ್ಮ್.
ನಾವು ಒಬ್ಬರೇ ಮಾಡ್ತೀವಿ ಅಂದರೆ ಅದೆಲ್ಲ ಆಗಲ್ಲ ಮೇಡಮ್.
ನಿಮ್ಮ ಈ ಜರ್ನಿಯಲ್ಲಿ ಎಂಥವರು ನನಗೆ ಬೆನ್ನೆಲುಬಾಗಿ ನಿಂತ್ಕೊಂಡ್ರು, ಇವರು ನನಗೆ ಸಹಾಯ ಮಾಡಿದ್ರು ಅಂತ ಯಾವ್ದಾದ್ರು ವ್ಯಕ್ತಿಗಳಿದ್ರೆ ಅವ್ರನ್ನ ಈ ವೇದಿಕೆಯಲ್ಲಿ ನೆನಪಿಸ್ಕೊಳ್ಳೋದಾದ್ರೆ ಯಾರನ್ನ ನೆನಪಿಸ್ಕೊಳ್ತೀರಿ?
ಮೇಡಮ್, ನನ್ನ ಬೆಳೆಸಿದಂದರೆ ನಮ್ಮೂರಲ್ಲಿ ನಮ್ಮ ಫ್ರೆಂಡ್ ಒಬ್ಬರು ಚಂದ್ರಶೇಖರ್ ಅಂತ, ಅವರು ನನಗೆ ಒಂದು ಬೆಳೆ ಟೈಮಲ್ಲಿ ಸಹಾರ ಕೊಟ್ಟರು.
ಹ್ಮ್ ಹ್ಮ್
ಅವ್ರು ನನ್ನ ಸ್ವಲ್ಪ ಬುದ್ಧಿ ಮಾತು ಹೇಳಿದ್ದಾರೆ.
ಹ್ಮ್.
ಅದರಿಂದ ನಾನು ಇವತ್ತು ಅವ್ರು ನೆನೆಸ್ಕೊತೀನಿ ಮೇಡಮ್.
ಏನು ಬುದ್ಧಿಮಾತು, ಏನು ಸೂತ್ರಗಳನ್ನು ಅಳವಡಿಸ್ಕೊಂಡಿದ್ದೀರಿ ನಿಮ್ಮ ಜೀವನದಲ್ಲಿ?
ನೋಡಿ, ಊರಲ್ಲಿ ಈ ಥರ ನಡೀತಾಯಿದೆ ಪ್ರಕಾರ, ಈ ಥರ ಎಲ್ಲ ಈ ದಬ್ಬಾಳಿಕೆ ನಡೀತಾ ಇದೆ.
ಹ್ಮ್ ಹ್ಮ್
ಇದಕ್ಕೆಲ್ಲ ಏನಾನ ಮಾಡಬೇಕಂದ್ರೆ ನೀನೇನಾರು ಮಾಡಬೇಕು, ನಾನು ಈ ಥರ ನೀನು ಓದಬೇಕು, ಓದಿ ಒಳ್ಳೆ ಕೆಲಸ ಮಾಡಿ ನೀನೇನಾದರೂ ಊರಿಗೆ ಸಹಾಯ ಮಾಡಬೇಕು ಅಂತ ಹೇಳಿದ್ರು. ನಾನು ಆವತ್ತು ಊರು ಬಿಟ್ಟು 15 ಇಯರ್ಸ್ ಬಂದು ಬೆಂಗಳೂರಲ್ಲಿ ಸೆಟ್ಲಾಗಿ ಇಲ್ಲೂ ದುಡಿದು ಮತ್ತು ನಾನು ನಮ್ಮೂರಿಗೆ ಹೋಗಿರೋದು.
ಹ್ಮ್ ಹ್ಮ್.
ಇವಾಗ
ಈಗ ಊರಿಗೂ ಹೋಗ್ತಾ ಇರ್ತೀರಿ?
ಊರಿಗೆ ಹೋಗ್ತಾಯಿದ್ದೀವಿ, ಊರಲ್ಲೇ ಇದ್ದೀವಿ ಇವಾಗ.
ಹಾಂ ಹಾಂ ಹಾಂ.
15 ಇಯರ್ಸ್ ನಾನು ಬಂದು ಬೆಂಗಳೂರಲ್ಲಿ ಬಂದು ಬದುಕು ಕಟ್ಟಿಕೊಂಡು ಇಲ್ಲಿಂದ ನಾನು ಕಷ್ಟ ಬಿದ್ದು ದುಡಿದು ಎಲ್ಲ ನಾನು ಸಂಪಾದನೆ ಮಾಡಿ ಇವಾಗ ನಾನು ನಮ್ಮೂರಲ್ಲಿ ಹೋಗಿ
ಬೆಂಗಳೂರಲ್ಲಿ ಬದುಕು ಕಟ್ಕೊಂಡಿದ್ದು. ಹಾಂ ಹಾಂ. ಈ ಹಿಂದೆ ನಿಮ್ಗೆ ಹೇಳಿರ್ತಾರೆ ಇವ್ರ ಕೈಲಿ ಏನಾಗುತ್ತೆ ಅಂತ ಹೇಳಿ, ಇವತ್ತು ಅವರೇ ಬಂದು ಮಾತಾಡಿಸ್ತಾರೆ, ಏನನ್ಸುತ್ತೆ?
ಗೌರವ ಆಗುತ್ತೆ ಮೇಡಮ್. ಅದು ಎಲ್ಲ ಯಾರೂ ಅಂದ್ಕೊಂಡಿರಲ್ಲ ಮೂರ್ತಿ ಈ ಮಟ್ಟಕ್ಕೆ ಬೆಳೀತಾನೆ ಅಂತ ಯಾರೂ ಅಂದ್ಕೊಂಡಿಲ್ಲ.
ಹ್ಮ್
ನಾರ್ಮಲ್ ಒಂದು ರೈತ ಕುಟುಂಬ ಹುಡುಗ ಯಾವುದೋ ಕೆಲಸಕ್ಕೆ ಹೋಗ್ತಾ ಇದ್ದಾನೆ ಅಷ್ಟೇ ತಿಳಿದ್ರು. ಈ ಮಟ್ಟಕ್ಕೆ ಬೆಳೀತಾನೆ ಅಂತ ಯಾರು ಇವಾಗ ಎಲ್ಲರೂ ಬಂದು ಹೇಳ್ತಾರೆ, ನೀನು ಬೆಂಗಳೂರಿಗೆ ಹೋಗಿ ಬೆಳೆದು ಚೆನ್ನಾಗಿದೆಯಪ್ಪ, ನೀನು ಬಂದು ಊರಿಗೆ ಏನಾದರೂ ಹೆಲ್ಪ್ ಮಾಡಬೇಕು, ಚುನಾವಣೆ ಸ್ಪರ್ಧಿಸಬೇಕು, ನಮಗೆಲ್ಲ ನಿನ್ನ ಕಡೆಯಿಂದ ಒಳ್ಳೇದು ಬಯಸ್ತಾ ಇದ್ದೀವಿ ಅಂತ.
ಹ್ಮ್ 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 ಹ್ಮ್. ನಿಮ್ಮ ಪೋಷಕರ ಹೇಳೋದಾದ್ರೆ
ಮೇಡಮ್, ನಮ್ಮ ತಾಯಿ ಇಲ್ಲ. ನಮ್ಮ ತಾಯಿ ಇದ್ದಾಗ ನಾನು ಇನ್ನು ಆವತ್ತನೇ ಜಸ್ಟ್ ಕೆಲಸಕ್ಕೆ ಜಾಯ್ನ್ ಆಗಿದ್ದೆ. ನಮ್ಮ ತಾಯಿ ಕ್ಯಾನ್ಸರಿಂದ ತೀರ್ಕೊಂಡ್ರು. ಅದಾದಮೇಲೆ ನಮ್ಮಪ್ಪ ಒಬ್ಬರೇ, ಅವರು ವ್ಯವಸಾಯ ಮಾಡಿಕೊಂಡು ನಮ್ಗೆ
ಈಗಲೂ ವ್ಯವಸಾಯ ಮಾಡ್ತಿದ್ದಾರೆ.
ಇವಾಗ ವ್ಯವಸಾಯ ಮಾಡ್ತಾರೆ ಮೇಡಮ್.
ಓಕೆ ಓಕೆ.
ತೋಟದಲ್ಲಿ ಟೊಮೊಟೊ ಅದು ಇದು ಹಾಕ್ಕೊಂಡು ಹೂವು ಎಲ್ಲ ಬೆಳೆಸ್ಕೊಂಡು.
ಈ ಒಂದು ಗ್ರೋತನ್ನು ಕಂಡು ಅವರ ಅಭಿಪ್ರಾಯ ಹೇಗಿದೆ, ನಿಮ್ಮ ಕುಟುಂಬಸ್ಥರ ಅಭಿಪ್ರಾಯ ಹೇಗಿದೆ ನಿಮ್ಮ ಈ ಬೆಳವಣಿಗೆಯನ್ನು ಕಂಡು?
ನಮ್ಮ ತಂದೆ ತುಂಬ ಗೌರವ ಪಡ್ತಾರೆ. ನಮ್ಮ ತಂದೆ ಎಲ್ಲರಿಗೂ, ನಮ್ಮ ಊರಲ್ಲಿ ಎಲ್ಲರೂ ಹೇಳ್ಕೊತಾರೆ, ನಮ್ಮ ಮಗ ಸಿಟಿಗೆ ಬೆಂಗ್ಳೂರಿಗೆ ಹೋಗಿ ಈ ಥರ ಬೆಳೆದು ಈ ಥರ ಚೆನ್ನಾಗಿದ್ದಾನೆ, ಈ ಥರ ರಾಜಕೀಯ ಪ್ರವೇಶ ಮಾಡಿದ್ದಾನೆ, ಈ ಥರ ಚಿನ್ನಸ್ವಾಮಿ ಸ್ಟೇಡಿಯಂ ಕೆಲಸ ಮಾಡ್ತಾನೆ, ಈ ಥರ ರಿಯಲ್ ಎಸ್ಟೇಟ್ ಊರಿಗೆ ಬಂದು ಈ ಥರ ಜನರಿಗೆ ಸಹಾಯ ಮಾಡ್ತಾಯಿದ್ದಾನೆ. ನನ್ನ ಕೈಲಾಯ್ತು, ನಾನು ಮಾಡೋಕ್ಕಾಗಿಲ್ಲ, ಅವನನ್ನ ಮಾಡಿ ಈ ಥರ ಮಾಡ್ತಾಯಿದ್ದಾರೆ. ನಮ್ಮ ತಂದೆ ತುಂಬ ಗೌರವ ಪಡ್ತಾರೆ ಮೇಡಮ್. ನನ್ನ ನೋಡಿ ನಮ್ಮ ತಂದೆಗೆ ತುಂಬ ಗೌರವ ಕೊಡ್ತಾರೆ ಅವರು. ನಿನ್ನ ಮಗ ಹಂಗಿದ್ದಾರೆ, ನಿಮ್ಮ ಮಗ ಚೆನ್ನಾಗಾಗಿದ್ದಾರೆ, ನಿಮ್ಮ ಮಗ ಸೋಷಿಯಲ್ ಮೀಡಿಯಲ್ಲಿ ಕಾಣಿಸ್ಕೊತಾ ಇರ್ತಾರೆ, ಡೆಲ್ಲಿಯಲ್ಲಿರ್ತಾರೆ, DK Shivakumar sir ಮನೆ ಹತ್ರ ಹೋಗ್ತಾರೆ, ಆ ಜೊತೆಯಲ್ಲಿರ್ತಾರೆ, ಅದೆಲ್ಲ
ನೀವು ಅನ್ಕೊಂಡಿದ್ರಾ ನಿಮ್ಮ ಜೀವನದಲ್ಲಿ ಇಂತಹ ಒಂದು ಬದಲಾವಣೆ ಬರುತ್ತೆ ಅಂತ ಹೇಳಿ?
ನಾನು ಅಂದ್ಕೊಂಡಿಲ್ಲ ಮೇಡಮ್. ಆದರೆ ನನ್ನ ಗುರಿ ಇತ್ತು, ಏನೋ ಮಾಡಬೇಕು ಅಂತ. ನಾನು ಕಷ್ಟಪಡ್ತೀನಿ, ಕಷ್ಟ ಪ್ರತಿಫಲ ಸಿಗೇ ಸಿಗುತ್ತೆ ಅಂತ ನಾನು ತುಂಬ ಕಷ್ಟಪಟ್ಟೆ. ದೇವರು ಅದೇ ಥರ ಪ್ರತಿಫಲ ಕೊಟ್ಟರು. ನನ್ನ ಕಷ್ಟ ನೋಡಿ
ಕೆಲವೊಮ್ಮೆ ಏನಾಗುತ್ತೆ ಅಂದರೆ, ನೀವು ಯಾರಿಗಾದ್ರೂ ಜನಕ್ಕೆ ಭರವಸೆ ಕೊಟ್ಬಿಟ್ಟಿರ್ತೀರಿ, ಖಂಡಿತ ಈ ಕೆಲಸವನ್ನು ಮಾಡ್ಕೊಡ್ತೀನಿ ಅಂತ. ಈ ಸರ್ಕಾರದ ಮಟ್ಟದಲ್ಲೋ ಅಥವಾ ಆಡಳಿತ ವರ್ಗ ಅಂದಾಗ ಅದು ಸಾಧ್ಯ ಆಗ್ತಿರೋದಿಲ್ಲ. ಒಂದು ರೀತಿ ಅಡ್ಕತ್ರಿಯಲ್ಲಿ ಸಿಕ್ಕಾಕೊಂಡಂತಹ ಸಿಚುವೇಶನ್ನ ಎದುರಿಸಿದ್ದೀರಾ? ಹೌದಾ, ಅಡ್ಕತ್ರಿಯಲ್ಲಿ ಸಿಕ್ಕಾಕೊಂಡಿದ್ದಿದ್ಯಾ?
ಆಗಿದೆ ಮೇಡಮ್, ಸಿಕ್ಕಾಕೊಂಡಿದ್ದೆ ಮೇಡಮ್. ನಮ್ಗೆ ಯಾವುದೋ ಒಬ್ರಿಗೆ ಸೀಟ್ಗೋಸ್ಕರ ನಾವು ಬಂದ್ವಿ, ಮಾಡಿಕೊಡ್ತಾರಂತ ನಂಬಿಕೆ ಇತ್ತು, ನಮ್ಗೆ ಡಿಲೇ ಆಯಿತು. ನಿಮ್ಮ ಆ ಥರ ಮಾತುಗಳೆಲ್ಲ ಅನ್ಸ್ಕೊಂಡಿದ್ದೀವಿ ಮೇಡಮ್, ನಿಮ್ಮ ಕೈಯಲ್ಲಿ ಆಗಲ್ಲ, ನೀವು ಇವಾಗ ಹೆಂಗೆ ಮಾಡ್ತೀರ ಅಂತೆಲ್ಲ.
ಹ್ಮ್ ಹ್ಮ್ ಹ್ಮ್
10 ಕೆಲಸ ಒಳ್ಳೆ ಕೆಲಸ ಮಾಡಿ ಒಂದು ಕೆಲಸ ಮಾಡಿಕೊಟ್ಟಿಲ್ಲ ಅಂದ್ರೆ ಜನರು ಮಾತಾಡ್ತಾರೆ ಮೇಡಮ್.
ಮಾತಾಡ್ತಾರೆ. ಮುಂದಿನ ಗುರಿ ನಿಮ್ಮ ಜೀವನದಲ್ಲಿ ಏನು ಇಟ್ಕೊಂಡಿದ್ರಿ? ಇದನ್ನ ರೀಚ್ ಆದರೆ ಅಫ್ಕೋರ್ಸ್ ಒಂದು ಸಮಾಧಾನ ಅನ್ನೋದು ಸಿಗತ್ತೆ ಅನ್ನೋದಾದ್ರೆ.
ಮೇಡಮ್, ನನ್ನ ಮುಂದಿನ ಗುರಿ ಅದೇ ಮೇಡಮ್. ನಮ್ಮ ಮನೆ ಕ್ಷೇತ್ರದಲ್ಲಿ ಅಧ್ಯಕ್ಷರಾಗಬೇಕಂತ ಆಸೆ ಇದೆ. ಅಧ್ಯಕ್ಷರಾಗಿ ನಮ್ಮ ಗ್ರಾಮನ ಒಳ್ಳೆ ಮಾದರಿ ಗ್ರಾಮ ಆಗಿ ಗುರುತಿಸ್ಕೊಬೇಕು ಅಂತ ಆಸೆ ಇದೆ. ಅದಕ್ಕೋಸ್ಕರ ನಾನು ಕಷ್ಟ ಬಿದ್ದು ಮುಂದೆ ನಡೆಸ್ತೀನಿ.
ರೈಟ್ ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ಅವಮಾನ ಅನ್ನೋದು ಅವಮಾನ ಅಲ್ಲ, ಅದನ್ನೆಲ್ಲ ಬದಿಗಿಟ್ಟು ಛಲದಿಂದ ಬದುಕನ್ನು ನಡೆಸಬೇಕು ಅನ್ನುವಂಥ ಒಂದು ಒಳ್ಳೆ ಸಂದೇಶವನ್ನು ಕೊಟ್ಟಿದ್ದೀರಿ. Thank you so much ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕಾಗಿ.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಯುವರತ್ನ ಕಾರ್ಯಕ್ರಮದಲ್ಲಿ ಎನ್ ಮೂರ್ತಿಯವರು ಭಾಗಿಯಾಗಿದ್ದರು. ರಿಯಲ್ ಎಸ್ಟೇಟ್ ಉದ್ಯಮ ಜೊತೆಗೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸುವುದು, ಮಗದೊಂದು ಕಡೆ ರಾಜಕೀಯ ರಂಗ, ಅಲ್ಲಿ ಸಮಾಜ ಸೇವೆ, ಹೀಗೆ ನಿರಂತರವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಬಹಳ ದೊಡ್ಡ ಆಸೆಯನ್ನು ಇಟ್ಕೊಂಡಿದ್ದಾರೆ. ತಮ್ಮ ಊರು ಇರ್ಬೋದು, ಕ್ಷೇತ್ರ ಇರ್ಬೋದು, ಅದನ್ನು ಅಭಿವೃದ್ಧಿ ಪಥದತ್ತ ತೆಗೆದುಕೊಂಡು ಹೋಗಬೇಕು ಅಂತ ಹೇಳಿ ಆ ನಿಟ್ಟಿನಲ್ಲಿ ಅವರ ಆಶಯ ಆದಷ್ಟು ಬೇಗ ಈಡೇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.